ಬಟ್ ಈ ಇನ್ವೆಸ್ಟ್ಮೆಂಟಲ್ಲಿ 1 ರೂಪಾಯಿನೂ ಲಾಸ್ ಆಗಲ್ಲ. ಕೊನೆ ಪೀಸ್ವರೆಗೂ ಇಟ್ಟು ಆದಾಯ ಗಳಿಸ್ಬೋದು ನೀವು. ಸರ್, ಇನಿಷಿಯಲಿ ಜಸ್ಟ್ ₹30,000 ಮಾತ್ರ ನಾವು ಫ್ರಾಂಚೈಸಿ ಪಾರ್ಟ್ನರಿಂದ ಆಸ್ ಅ ಸೆಕ್ಯೂರಿಟಿ ಡಿಪಾಸಿಟ್ ತೊಗೊಳ್ತೀವಿ ಸರ್. ಓಕೆನಾ? ಇದು ಪ್ಯೂರ್ಲಿ ರೀಫಂಡಬಲ್ ಇರುತ್ತೆ. ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಒಂದು ಮಾತು ಹೇಳಿದ್ರಿ, ಒಂದು ಸ್ಟೋರಿಂದ ಇವತ್ತು ಕರ್ನಾಟಕದಾದ್ಯಂತ 65 ಸ್ಟೋರ್ ಮಾಡಿದಿರಾ. ನಿಜ ಸರ್. ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ನಮ್ಮ ಕನ್ನಡಿಗರ ಪ್ರೀತಿ, ಅವರ ಆಶೀರ್ವಾದ, ಅವರ ಬೆಂಬಲ, ಅವರ support sir. Starting from Hotstar instant geyser. ಒಂದು ಇನ್ಸ್ಟೆಂಟ್ ಗೀಸರ್ 2013ರಲ್ಲಿ ಅದೊಂದು ಗೀಸರ್ ತೊಗೊಂಡು ನಾವು ಮಾರ್ಕೆಟಿಗೆ ಪಾದಾರ್ಪಣೆ ಮಾಡಿದ್ವಿ. ಇವತ್ತು 2025, ಸರಿ ಸುಮಾರು 12 ವರ್ಷ ಕಂಪ್ಲೀಟ್ ಆಗಿದೆ ಸರ್. ಆ ಒಂದು ಪ್ರಾಡಕ್ಟಿಂದ, ಒಂದು ಇನ್ಸ್ಟೆಂಟ್ ಗೀಸರಿಂದ ಇವತ್ತು ನಮ್ಮಲ್ಲಿ 160ಕ್ಕಿಂತ ಹೆಚ್ಚು SKU product ಇದೆ ಸರ್. ಸೊ ಒಂದು ಸ್ಟೋರಿಂದ ಇವತ್ತು ಕರ್ನಾಟಕದಾದ್ಯಂತ 65 ಸ್ಟೋರ್ಸ್ ಇದೆ ಸರ್. ಸೊ ಇದೆಲ್ಲ ಅವ್ರ ಪ್ರೀತಿ ಅಲ್ಲದೆ ಮತ್ತೇನು ಸರ್? ಅವ್ರ ಪ್ರೀತಿ, ಅವ್ರ ಆಶೀರ್ವಾದ, ಅವ್ರ ಕೊಡುಗೆ ಸರ್. ಸೊ ಅವ್ರ ಪ್ರೀತಿಗೆ, ಅವ್ರ ನಂಬಿಕೆಗೆ ತಕ್ಕಂತೆ ನಾವು ಪ್ರಾಡಕ್ಟ್ ಕೊಟ್ಟಿದ್ವಿ, ಕ್ವಾಲಿಟಿ ಕೊಟ್ಟಿದ್ವಿ, ಆಫ್ಟರ್ ಸೇಲ್ ಸರ್ವಿಸಸ್ ಕೊಟ್ಟಿದ್ವಿ, ಆಫರ್ಸ್ಗಳು ಕೂಡ ಕೊಟ್ಟಿದ್ವಿ ಸರ್. ಖಂಡಿತವಾಗ್ಲೂ ಸರ್. ಕಳೆದ 4 ವರ್ಷದಿಂದ ನಾವು ಉದ್ಯೋಗಾವಕಾಶ, ಬಿಸ್ನೆಸ್ ಅವಕಾಶ ಕೂಡ ನಮ್ಮ ಬಹಳಷ್ಟು ಕನ್ನಡಿಗರಿಗೆ ಕೊಟ್ಟಿದ್ದೀವಿ ಸರ್. ಸೊ ಅವರು ಕೂಡ ತಗೊಂಡು ಅದನ್ನು ಉಪಯೋಗ ಪಡ್ಕೊಂಡಿದ್ದಾರೆ, ಪಡ್ಕೊಳ್ತಾ ಇದ್ದಾರೆ, ಮುಂದೆ ಪಡ್ಕೊಳ್ತಾರೆ ಸರ್. ಇದರಲ್ಲಿ ಬೇರೆ ಮಾತೇ ಇಲ್ಲ ಸರ್. ಸೊ ಒಂದು ಮಾತು ಹೇಳಿದ್ರಿ, ಕರ್ನಾಟಕದಾದ್ಯಂತ 65 ಸ್ಟೋರ್ ಅಂತ ಹೇಳ್ಬಿಟ್ಟು. ಹೌದು ವೀಕ್ಷಕರೇ, ಕರ್ನಾಟಕದಾದ್ಯಂತ ಒಂದು ಸ್ಟೋರಿಂದ ಸ್ಟಾರ್ಟ್ ಆಗಿ ತುಮಕೂರಿಂದ, ತುಮಕೂರು ಹೆಡ್ ಆಫೀಸಿಂದ ಇವತ್ತು ಕರ್ನಾಟಕದಾದ್ಯಂತ 60 ಸ್ಟೋರ್ ಇದೆ. ಸರಿಸುಮಾರು ಬರೀ ನಮ್ಮ ಕಂಪ್ನಿ ಸ್ಟೋರ್ ಅಂತ ಹೇಳಿದ್ರೆ ಹತ್ತತ್ರ ನಿಮಗೆ ಒಂದು 25ರಿಂದ 30 ಕಂಪ್ನಿ ಔಟ್ಲೆಟ್ ಸಿಗುತ್ತೆ ಸರ್. ಮಿಕ್ಕಿದ್ದು 35 ಔಟ್ಲೆಟ್ಸ್ ಕಂಪ್ಲೀಟ್ ಫ್ರಾಂಚೈಸಿ ಔಟ್ಲೆಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಒಂದು ಬಿಸ್ನೆಸ್ ಅವಕಾಶ ಅಂತ ಹೇಳಿದ್ರಿ ಸರ್. ಡೆಫಿನೆಟ್ಲಿ ಸರ್, 2022 ಹತ್ತಿರ ಜನವರಿ ಫೆಬ್ರವರಿ ನಾವು ಬಿಸ್ನೆಸ್ ಆಪರ್ಚುನಿಟಿನ ಸ್ಟಾರ್ಟ್ ಮಾಡಿದ್ವಿ ಫ್ರಾಂಚೈಸಿ ಮಾಡಲ್. ಹತ್ತತ್ರ ಸುಮಾರು ಹತ್ತತ್ರ 4 ವರ್ಷ, ಆಲ್ಮೋಸ್ಟ್ 4 ವರ್ಷ ಸರ್. ಸೊ ಫ್ರಾಂಚೈಸಿ ಅಂತ ಹೇಳ್ಬಿಟ್ಟು ಒಂದು ಮಾರ್ಕೆಟಲ್ಲಿ ನಾವು ಲಾಂಚ್ ಮಾಡಿದ್ವಿ. ಸೊ ಫ್ರಾಂಚೈಸಿ ಹೋಗೋಕಿನ ಮುಂಚೆ ಒಂದು ಸಣ್ಣದಂತ ಒಂದು ಬ್ಯಾಕ್ಗ್ರೌಂಡ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಒಂದು ಮಾತು ಹೇಳಿದ್ರಿ ನೀವೀಗ ಸರ್, ಹಾಟ್ಸ್ಟಾರಲ್ಲಿ ಸುಮಾರು 1ರಿಂದ 65 ಸ್ಟೋರ್ ಮಾಡಿದ್ರೆ ಏನಾದ್ರು ಅವಕಾಶ ಇದೆಯಾ ಬಿಸ್ನೆಸ್ ಮಾಡಲಿಕ್ಕೆ, ಡೀಲರ್ಶಿಪ್ಪು, ಫ್ರಾಂಚೈಸಿ ಅಂತ ಹೇಳಿದ್ರಿ. ಖಂಡಿತವಾಗ್ಲಿ ಸರ್. ಸರ್, ಕಳೆದ 4 ವರ್ಷದಿಂದ ಸತತವಾಗಿ ಉದ್ಯೋಗಾವಕಾಶ ಮತ್ತು ಬಿಸ್ನೆಸ್ ಅವಕಾಶ ಮಾಡಿಕೊಟ್ಟಿದ್ದೀವಿ. ಬಹಳಷ್ಟು ಜನ ಡೀಲರ್ಗಳು, ಫ್ರಾಂಚೈಸಿ ಪಾರ್ಟ್ನರ್ಗಳು ಅದನ್ನು ತಗೊಂಡು ಉಪಯೋಗ ಪಡ್ಕೊಂಡಿದ್ದಾರೆ, ಮುಂದೆನೂ ಪಡ್ಕೊಳ್ತಾರೆ. ಹಾಗೆ ಅವಕಾಶ ಮುಂದೆನೂ ಇರುತ್ತೆ ಸರ್. ಇವಾಗಲೂ ಇಂದ ಮುಂದಿನ ಸಿಕ್ಕೇ ಸಿಗುತ್ತೆ ಸರ್. ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಕಳೆದ 4 ವರ್ಷದಿಂದ ಸರಿಸುಮಾರು ಕರ್ನಾಟಕದಾದ್ಯಂತ ನೋಡೋ ಹಾಗಿದ್ರೆ 250 ಕುಟುಂಬಗಳಿಗೆ ಇವತ್ತು ಈ ಕಂಪ್ನಿ ದಾರಿದೀಪ ಆಗಿದೆ ಸರ್. ಹೌದು, ಡೈರೆಕ್ಟ್ಲಿ, ಇಂಡೈರೆಕ್ಟ್ಲಿ. ಬರೀ ನಾನು ಡೈರೆಕ್ಟ್ಲಿ ನಾನು ಕಂಪ್ನಿ ಇವತ್ತು ಸೇರೋರು ಹೇಳ್ತಿದ್ದೀನಿ, ನಾನು ಬೇರೆ ಪ್ರೊಡಕ್ಷನ್ ಅದೆಲ್ಲ ಹೇಳ್ತಾ ಇಲ್ಲ. ಡೈರೆಕ್ಟ್ಲಿ ಕಂಪ್ನಿಗೆ ಯಾರು ಕನೆಕ್ಟ್ ಆಗಿದ್ದಾರೆ ಸರ್, ನಮ್ಮ ಕಂಪ್ನಿ ಎಂಪ್ಲಾಯೀಸ್ ಇರ್ಬೋದು, ಫ್ರಾಂಚೈಸಿ ಪಾರ್ಟ್ನರ್ಸ್ ಇರ್ಬೋದು, ಡೀಲರ್ಸ್ ಇರ್ಬೋದು, ಹತ್ತತ್ರ 200ರಿಂದ 300 ಜನರಿಗೆ, 300 ಮನೆಗಳು, 300 ಕುಟುಂಬಗಳು ನಡೆಯೋಕ್ಕೆ ಈ ಕಂಪ್ನಿ ಇವತ್ತು ದಾರಿದೀಪ ಆಗಿದೆ ಸರ್. ಡೆಫಿನೆಟ್ಲಿ. ಸೊ ಉದ್ಯೋಗಾವಕಾಶ, ಬಿಸ್ನೆಸ್ ಅವಕಾಶ ಇದ್ದೇ ಇದೆ ಸರ್. ಸೊ ಉದ್ಯೋಗಾವಕಾಶ ಅಂದರೆ franchise, definitely sir, franchise option ಇದ್ದೇ ಇದೆ. ಸೊ ಫ್ರಾಂಚೈಸಿ ಆಪ್ಷನ್ ಹೋಗೋಕಿನ ಮುಂಚೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಇವತ್ತು ನೀವು ಮಾರುಕಟ್ಟೆಯಲ್ಲಿ, ಬಜಾರಲ್ಲಿ ಭಾಳಷ್ಟು ಜನ ಫ್ರಾಂಚೈಸಿಗಳನ್ನ ಪ್ರಮೋಟ್ ಮಾಡ್ತಿದ್ದಾರೆ ಸರ್. ಸೊ ಅರೌಂಡ್ ನಿಮ್ಗೆ ಏನಂತ ಹೇಳಿದ್ರೆ ಹತ್ತತ್ರ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಬೇಕು, ಒಳ್ಳೆ ಗುಡ್ will ಕೊಡಬೇಕು, ಕಂಪನಿ ಕಡೆಯಿಂದ ಮಾರ್ಕೆಟಿಂಗ್ ಸಪೋರ್ಟ್ ಏನೂ ಕೊಡೋದಿಲ್ಲ, ಲೀಡ್ಸ್ ಕೊಡೋದಿಲ್ಲ, ಡೇ ಒನ್ನಿಂದ ಬಿಸ್ನೆಸ್ ಅವ್ರು ಗ್ಯಾರಂಟಿ ಕೊಡೋದಿಲ್ಲ. ಸೊ ನಾಳಿದ ಇನ್ ಕೇಸ್ ಏನಾದ್ರು ನಿಮಗೆ ಸರ್ವಿಸ್ ಅಂತ ಬಂದಾಗ ಆ ಟೈಮಲ್ಲಿ ಆನ್ ಟೈಮ್ ರೆಸ್ಪಾಂಡ್ ಮಾಡೋದಿಲ್ಲ. ಸೊ ನಿಮಗೆ ಬೇರೆ ಬೇರೆ ಏನಿದೆ ಅವುಗಳು ಅವಕಾಶ ಅದರಲ್ಲಿ ಇರೋದಿಲ್ಲ ಸರ್. ಭಾಳಷ್ಟು ನಿಮಗೆ ಆಪರ್ಚುನಿಟಿಗಳು ಸಿಗೋದಿಲ್ಲ ಬೆಳಿಲಿಕ್ಕೋಸ್ಕರ. ಸೊ ವೀಕ್ಷಕರ, ಫ್ರಾಂಚೈಸಿಗಳಂತ ಬಂದಾಗ ನಿಮ್ಮ ಮೈಂಡಲ್ಲಿ ಆಲ್ರೆಡಿ ಬಂದಿರುತ್ತೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ನಮಗಿನ ಜಾಸ್ತಿ ಗೊತ್ತಿರುತ್ತೆ ವೀಕ್ಷಕರೇ. ಸೊ ಡೆಫಿನೆಟ್ಲಿ ಒಂದು ಫ್ರಾಂಚೈಸಿ ಅಂತ ಹೇಳಿದ್ರೆ ಸುಮಾರು ಫ್ರಾಂಚೈಸಿ ನೋಡಿದ್ರೆ FMCG product ಇರ್ಬೋದು, ಫುಡ್ ಪ್ರಾಡಕ್ಟ್ಗಳ ಒಂದು ಫ್ರಾಂಚೈಸಿ ನೋಡಿರ್ತೀರ, ಅಥವಾ ನೀವು ಈಗ ರೀಸೆಂಟ್ಲಿ ವೆಜಿಟೇಬಲ್ ಹೆಸರು ಅವಶ್ಯಕತೆ ಇಲ್ಲ. ವೆಜಿಟೇಬಲ್ ಫ್ರಾಂಚೈಸಿಗಳು ಬಂದು ನೋಡಿರ್ತೀರ. ಹಾಗೆ ಸ್ಪೆಷಲಿ ಹೋಮ್ ಅಪ್ಲಯನ್ಸಸ್ ಫ್ರಾಂಚೈಸಿ ಅಂತ ಹೇಳಿದ್ರೆ ಸುಮಾರು ನೋಡಿರ್ತೀರ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟಿಗಟ್ಟಲೆ ದುಡ್ಡನ್ನು ಸುರಿಬೇಕು ತೊಗೊಂಬಂದು ಹಾಕ್ಬಿಟ್ಟು ಅವ್ರಿಗೆ ಏನಿದೆ ಡೀಲರ್ಶಿಪ್ ತಗೋಬೇಕು, ಅವ್ರು ಹೇಳಿದಾಗೆ ಅದೇ ಪ್ಯಾರಾಮೀಟರ್ಲಿ ಸ್ಟೋರ್ ಮಾಡಬೇಕು. ಸೊ XYZ marketing expense ಇರುತ್ತೆ, ಸುಮಾರು ಖರ್ಚು ವೆಚ್ಚಗಳಿರುತ್ತೆ, ಸುಮಾರು ತಲೆನೋವುಗಳಿರುತ್ತೆ, ಹೆಡೇಕ್ಗಳಿರುತ್ತೆ. ಸೊ ಅದೆಲ್ಲ ಏನೇ ಪಡಿದೆ ಸರ್, ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಮಾಡುವಂಥವ್ರು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಹಾಕಿ ಮಾಡ್ತಿದ್ದಾರೆ. ಅಥವಾ ಸಣ್ಣ ಪುಟ್ಟ ಇದರಲ್ಲಿ ಮಾಡಬೇಕನ್ನುವಂಥವ್ರಿಗೆ ಮಾಡ್ತಿದ್ದಾರೆ ಸಣ್ಣ ಪುಟ್ಟ ಫ್ರಾಂಚೈಸಿ ತೊಗೊಂಡು, ಬಟ್ ಅವ್ರಿಗೆ ಐಡಿಯಾ ಸಿಗ್ತಾ ಇಲ್ಲ, ಕ್ಲಿಕ್ ಆಗ್ತಾ ಇಲ್ಲ, ಅವ್ರಿಗೆ ಏನು ಸಪೋರ್ಟ್ ಬೇಕಾದ ಸಪೋರ್ಟ್ ಕಂಪ್ನಿಗಳಲ್ಲಿ ಸಿಗ್ತಾ ಇಲ್ಲ ಸರ್. ತುಂಬ ಸಿಂಪಲ್ ಸರ್, ಓದಿರೋರು ಅವರೇ ಇವರು ಅಂತಿಲ್ಲ ಸರ್. ಇವತ್ತಿನ ಒಂದು ಜನ್ರೇಷನಲ್ಲಿ ಮಿನಿಮಮ್ ನಾಲೆಡ್ಜ್ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. 5 ವರ್ಷ ಮಗು ಕೂಡ ಈಸಿಯಾಗಿ ಮೊಬೈಲ್ನ ಆಪರೇಟ್ ಮಾಡ್ತಾರೆ ಸರ್, ನಮಗಿನ್ನ ಚೆನ್ನಾಗಿ ಮಾಡ್ತಾರೆ ಸರ್ ಹೇಳ್ಬೇಕಂತ ಹೇಳಿದ್ರೆ ಅಲ್ವಾ. ಸೊ ಇವಾಗಿನ ಕಾಲದಲ್ಲಿ ನಮ್ಮ ಹಾಟ್ಸ್ಟಾರ್ ಫ್ರಾಂಚೈಸ್ ನಡೆಸಬೇಕಂತ ಹೇಳಿದ್ರೆ ಮಿನಿಮಮ್ ಕ್ವಾಲಿಫಿಕೇಶನ್ ಇರಬೇಕು, ಅಷ್ಟಿರಬೇಕು, ಇಷ್ಟೇ ಮಾಡಬೇಕು, ಹಂಗೆ ಮಾಡಬೇಕು, ಏನೂ ಇಲ್ಲ ಸರ್. ಮನೇಲಿರುವಂಥ ಒಂದು ಮಧ್ಯಮ ವರ್ಗದಿರ್ಬೋದು, ಅಥವಾ ನಿಮಗೆ ಯುವಕರಿರ್ಬೋದು, ಓದಿರೋರು, ಓದದೇ ಇರುವಂಥವರು, ಅಂಗವಿಕಲರು, ಅದೇ ಥರ ನಿಮಗೆ ನೆಕ್ಸ್ಟ್ ಬಂದ್ಬಿಟ್ಟು ವಯಸ್ಸಾಗಿರುವಂಥವ್ರು, ಚಿಕ್ಕವರು, ದೊಡ್ಡವರು, ಮಹಿಳೆಯರು, ಅಕ್ಕ ತಂಗಿಯಂದ್ರೆ ಯಾರು ಬೇಕಾದರೂ ನಮ್ಮ ಫ್ರಾಂಚೈಸಿ ಮೀನ್ಸ್ ತೊಗೊಂಡು ನಡೆಸ್ಬೋದು, ಒಳ್ಳೆ ಆದಾಯ ಗಳಿಸ್ಬೋದು ಸರ್. ಒಂದು ಮಧ್ಯಮ ವರ್ಗದವರಿಗೆ ನಮ್ಮ ಫ್ರಾಂಚೈಸಿ ಮಾಡೆಲ್ ತುಂಬ ಸ್ವೀಟ್ ಆ್ಯಂಡ್ ಸಿಂಪಲ್ ನಾವು ಇದನ್ನು ಡಿಸೈನ್ ಮಾಡಿದ್ವಿ ಸರ್. ಸೊ 4 ವರ್ಷದಿಂದ ಟಿಲ್ ಟುಡೇ ಇವತ್ತಿಗೂ ಸಕ್ಸಸ್ಫುಲ್ ರನ್ನಿಂಗ್ ಇದೆ, continuous year by year by year growth ಇದೆ ಸರ್. ಏನಕ್ಕೆ ಅಂತ ಹೇಳಿದ್ರೆ ಈಗ ಫ್ರಾಂಚೈಸಿಯಲ್ಲಿ ನಾವು ಕೊಡುವಂಥ ಪ್ರಾಡಕ್ಟಿಂದ ನಮ್ಮ ಫ್ರಾಂಚೈಸಿ ಪಾರ್ಟ್ನರ್ಗೆ ಬೆನಿಫಿಟ್ ಆದರೆ ಸರ್ ನಡೆಸೋದು. ಸೊ ಆ ಥರ ನೀವು ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಫ್ರಾಂಚೈಸಿ ಪಾರ್ಟ್ನರ್ಸಲ್ಲಿ ಸುಮಾರು ಎರಡೆರಡು ಮೂರು ಮೂರು ಫ್ರಾಂಚೈಸಿ ಇರುವಂತಹ ಫ್ರಾಂಚೈಸಿ ಪಾರ್ಟ್ನರ್ಗಳು ಇದ್ದಾರೆ ಸರ್. ಓಕೆನಾ? ಏನಕ್ಕೆ ಅಂತ ಹೇಳಿದ್ರೆ ಅವ್ರು ಅರ್ನ್ ಮಾಡಿದ್ದಾರೆ, ದುಡಿದಿದ್ದಾರೆ, ಅವರಿಗೆ ಬ್ರ್ಯಾಂಡ್ ಮೇಲೆ ಕಂಪನಿ ಮೇಲೆ ನಂಬಿಕೆ ಇದೆ, ಆ ಥರ ಸರ್ವಿಸ್ ಕೊಟ್ಟಿದ್ದೀವಿ, ಆ ಥರ ಕಸ್ಟಮರ್ ಪ್ರಾಡಕ್ಟ್ನ ಬೈ ಮಾಡಿದ್ದಾರೆ ಸರ್, ಮತ್ತು ಅವರು ರೆಫರ್ ಮಾಡಿದ್ದಾರೆ, ಆ ಒಂದು ನಂಬಿಕೆ ಮೇಲೆ ಅವರು ದುಡಿತಿದ್ದಾರೆ, ನಡ್ಕೊಂಡು ಹೋಗ್ತಿದೆ. But day by day, year by year franchise ಮಾರ್ಕೆಟಲ್ಲಿ ಗ್ರೋತ್ ಇದೆ ಸರ್. ಸೊ ಇನಿಷಿಯಲ್ ಒಂದು ಫ್ರಾಂಚೈಸಿ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಸರ್, ಕರ್ನಾಟಕದಾದ್ಯಂತ ಯಾವ್ಯಾವ ಜಿಲ್ಲೆಗಳಲ್ಲಿ ಇನ್ನೂ ಫ್ರಾಂಚೈಸಿ ಮಾಡಲಿಕ್ಕೆ ಅವಕಾಶ ಇದೆ ನಾನು ಮುಂದೆ ಹೇಳ್ತೀನಿ ಸರ್. ಸೊ ಅದಕ್ಕೂ ಮುಂಚೆ ಒಂದು ಫ್ರಾಂಚೈಸಿ ಮಾಡೆಲ್ ಹೇಳ್ಬಿಡ್ತೀನಿ ಸರ್. ಇನಿಷಿಯಲಿ ಜಸ್ಟ್ 30,000 ರೂಪಾಯಿ ಮಾತ್ರ ನಾವು ಫ್ರಾಂಚೈಸಿ ಪಾರ್ಟ್ನರಿಂದ ಆಸ್ ಅ ಸೆಕ್ಯೂರಿಟಿ ಡಿಪಾಸಿಟ್ ತೊಗೊಳ್ತೀವಿ ಸರ್. ಓಕೆನಾ? ಇದು ಪ್ಯೂರ್ಲಿ ರಿಫಂಡಬಲ್ ಇರುತ್ತೆ. 2 ವರ್ಷ ಕಂಪ್ಲೀಟ್ ಆದಮೇಲೆ ಅವ್ರಿಗೆ ಸ್ಟಾಕ್ ಮುಖಾಂತರ ನಾವು ಇದು 30,000 ರೂಪಾಯಿ ರಿಫಂಡ್ ಮಾಡ್ಕೊಡ್ತೀವಿ ಸರ್. ಒಂದು ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಸರ್, ಕಂಪ್ನಿಯ ಕೆಲವೊಂದು ರಿಕ್ವೈರ್ಮೆಂಟ್ಸ್ಗಳಿರುತ್ತೆ ಸರ್, ಇಷ್ಟು ಈ ಥರ ಮಾಡಲೇಬೇಕಂತ ಹೇಳ್ಬಿಟ್ಟು. ಸೊ ಮಿನಿಮಮ್ ಅಂತ ಹೇಳಿದ್ರು, ಈಗ ನಾನು ಮುಂಚೆ ಹೇಳಿದೆ ಸರ್, ನಮ್ಮ ಕಂಪ್ನಿಯಲ್ಲಿ ಸುಮಾರು ಇನ್ಸ್ಟೆಂಟ್ ಗೀಸರ್ ಒಂದು ಪ್ರಾಡಕ್ಟಿಂದ ಇವತ್ತು 160 170 SKU products ಇದೆ ಸರ್. ಸೊ ಎಲ್ಲ ಪ್ರಾಡಕ್ಟ್ ಬೇಡ ಸರ್, ಯಾವುದು ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಇದೆ sir. Hotstar instant electrical geyser ಇರ್ಬೋದು, ಆ ಥರ ಹಾಟ್ ಸ್ಟಾರ್ ಮತ್ತು Karstarr washing machine washers ಮತ್ತು semi automatic washing machines, fully automatic washing machines ಇರ್ಬೋದು. ಆ ಥರ next Hotstarr Karstarr pressure washers ಇರ್ಬೋದು, ಅದೇ ಥರ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ಸ್ ಇರ್ಬೋದು, ಶೂ ರ್ಯಾಕ್ಸ್ ಇರ್ಬೋದು, ಪ್ರೆಷರ್ ವಾಷರ್ಸ್ ಇರ್ಬೋದು, ಮತ್ತು ನಿಮಗೆ ವಾಟರ್ ಪಂಪ್ಸ್ ಇರ್ಬೋದು, ಮಿಕ್ಸಿಗಳಿರ್ಬೋದು. ಈ ಒಂದು 5-6 ಕೋರ್ ಪ್ರಾಡಕ್ಟ್ಸ್ ಏನಿದೆ ಅಟ್ಲೀಸ್ಟ್ ಇದು ತೊಗೊಂಡು ನಡೆಸ್ತಾರೆ ಅಂತ ಹೇಳಿದ್ರು ಅವರಿಗೆ ಮಿನಿಮಮ್ ಅಂತ ಹೇಳಿದ್ರು ಒಂದು 500ರಿಂದ 600 ಸ್ಕ್ವೇರ್ ಫೀಟ್ ಅಂಗಡಿ ಬೇಕೇ ಬೇಕು ಸರ್. ಓಕೆನಾ ಸರ್? ಡೆಫಿನೆಟ್ಲಿ ಮುಂಚೆ ಕಡಿಮೆನೂ ಇತ್ತು, ಕೆಲವೊಂದು ಕಡಿಮೆನೂ ಇದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರಿಗೊಂದು ಬೆಸ್ಟ್ ಮಾಡಲ್ ಹೇಳ್ತಾ ಇದ್ದೀನಿ ಸರ್ ನಾನು. ಒಂದು 500ರಿಂದ 600 ಸ್ಕ್ವೇರ್ ಫೀಟಲ್ಲಿ ಒಂದು ಅಂಗಡಿ ತೊಗೊಂಡ್ರೆ ಅವರು ಅವ್ರಿಗೆ ಏನಿದೆ ಒಂದು ಎಲ್ಲ product counter by counter by neat and ಕ್ಲೀನಾಗಿ ಡಿಸ್ಪ್ಲೇ ಆಗುತ್ತೆ ಸರ್. ಸೊ ಬರುವಂಥ ಕಸ್ಟಮರ್ಗೆ ಎಲ್ಲ ಕ್ಲೀನಾಗಿ ತೋರಿಸ್ಬೋದು, ಅವ್ರಿಗೂ ಕಸ್ಟಮರ್ಗೆ ಒಂದು ಒಳ್ಳೆ ಅಪಿಯರೆನ್ಸ್ ಬರುತ್ತೆ. ಸೊ ಇವ್ರಿಗೂ ಕೂಡ ತೋರಿಸ್ಲಿಕ್ಕೆ ಒಂದು ಒಳ್ಳೆ ಹುಮ್ಮಸ್ ಇರುತ್ತೆ ಸರ್, ಆಕ್ಟಿವ್ ಆಗಿ ತೋರಿಸ್ತಾರೆ ಸರ್, ಒಂದು ಶೋರೂಮ್ ಥರ ಇದೆ ಕಣಪ್ಪ ಅಂತ ಹೇಳ್ಬಿಟ್ಟು. ಸೊ ಮಿನಿಮಮ್ 500ರಿಂದ 600 ಸ್ಕ್ವೇರ್ ಫೀಟ್ ಅಂಗಡಿ ಬೇಕು.
ಅಂಗಡಿ ಬಂದ್ಬಿಟ್ಟು ಗ್ರೌಂಡ್ ಫ್ಲೋರ್ ಬೇಕು ಸರ್. ಫಸ್ಟ್ ಫ್ಲೋರ್ ಆಗೋದಿಲ್ಲ, ಸೆಲ್ಲರ್ ಆಗೋದಿಲ್ಲ. ಗ್ರೌಂಡ್ ಫ್ಲೋರ್ ಇದ್ದರೆ ಪ್ರಿಫರಬಲ್, ಭಾಳ ಉತ್ತಮ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಅಂಗಡಿ ಮುಂದೆ ಮಿನಿಮಮ್ ಕಾರ್ ನಿಲ್ಲುವಷ್ಟು ಪಾರ್ಕಿಂಗ್ ಜಾಗ ಇರಬೇಕು ಸರ್. ಯಾಕಂದರೆ ಪ್ರೆಷರ್ ವಾಷರ್ ಇದೆ, ಡೆಮೋ ಪ್ರಾಡಕ್ಟ್ ಸರ್. ಡೆಮೋ ಮಾಡಿ ಕಸ್ಟಮರ್ಗೆ ತೋರಿಸಿದ್ರೆ 100% ಕಸ್ಟಮರಿಗೆ ಗೊತ್ತಾಗೋದು ಪ್ರಾಡಕ್ಟ್ ಏನು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಸ್ಟೋರ್ ಮುಂದೆ ಒಂದು ಕಾರ್ ನಿಲ್ಲುವಷ್ಟು, ಒಂದೆರಡು ಕಾರು, ಒಂದೆರಡು ಮೋಟರ್ ಬೈಕ್ ನಿಲ್ಲುವಷ್ಟು ಪಾರ್ಕಿಂಗ್ ಜಾಗ ಇರಲೇಬೇಕು ಸರ್. ಫ್ರಾಂಚೈಸಿ ಪಾರ್ಟ್ನರ್ ಏನು ಫ್ರಾಂಚೈಸಿ ತೊಗೊಂಡಿರ್ತಾರೆ, ಅವ್ರದ್ದು ಪ್ರೆಸೆನ್ಸ್ ಮಸ್ಟ್ should ಇರಲೇಬೇಕು ಸರ್. ಇನ್ ಕೇಸ್ ಅವ್ರು ಇರೋದಿಲ್ಲ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ಯಾರು ಬೇಕಾದ್ರೂ ಬಂದು ಈಸಿಯಾಗಿ ಬಿಸ್ನೆಸ್ ರನ್ ಮಾಡ್ಕೊಂಡು ಹೋಗ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಒಂದು GST ಮಾಡ್ಕೋಬೇಕು. ಇನ್ ಕೇಸ್ ಅವ್ರದ್ದು GST ಇದ್ದರೆ ಅದನ್ನು ಕನೆಕ್ಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಒಂದು ಕಾಂಪೋಸಿಷನ್ ರೆಗ್ಯುಲರ್ ಅವ್ರು ಏನಿದೆ GST ಮಾಡಿಸ್ಕೋಬೇಕು sir. As per business flexibility ತಕ್ಕಂತೆ ಮಾಡಿಸ್ಕೋಬೇಕಾಗುತ್ತೆ. ಆ ಥರ ಕಂಪ್ನಿ ಏನು ಸಪೋರ್ಟ್ ಕೊಡುತ್ತೆ sir? As per store measurement ತಕ್ಕಂತೆ ಕಂಪ್ನಿ ಲೈಟ್ ಸೈನ್ ಬೋರ್ಡ್ ಕೊಡುತ್ತೆ ಸರ್, ಬ್ಯಾಕ್ ಲೈಟ್ ಸೈನ್ ಬೋರ್ಡ್ ಕೊಡುತ್ತೆ. ಆ ಥರ ನಿಮ್ಗೆ ಏನಿದೆ ಫ್ಲೆಕ್ಸ್, ಸಣ್ಣ ಪುಟ್ಟ ಬ್ಯಾನರ್ಸ್ ಕಂಪ್ನಿ ಮಾಡಿಕೊಡುತ್ತೆ ಸರ್. ಹಾಗೆ ನಿಮಗೆ ಕಂಪ್ನಿ ಗ್ಯಾರಂಟಿ ವಾರಂಟಿ ಕಾರ್ಡ್ಸ್ ಪ್ರಾಡಕ್ಟಿಂದ ಕಂಪ್ನಿ ಕೊಡುತ್ತೆ, ಪ್ರೊವೈಡ್ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಸರ್, ನಿಮಗೆ guarantee warranty services sir. For example, ಕೆಲವೊಂದು ಪ್ರಾಡಕ್ಟ್ಸ್ ಏನಿದೆ ಹಾಟ್ಸ್ಟಾರಲ್ಲಿ ಮೊದಲನೇ ಒಂದು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಆ ಗ್ಯಾರಂಟಿ ಡ್ಯೂರೇಷನ್ ಅಂತ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ವಾರಂಟಿ ಡ್ಯೂರೇಷನಲ್ಲಿ ನಿಮಗೆ ಸರ್ವಿಸ್ ಫ್ರೀ ಆಗುತ್ತೆ, ಸ್ಪೇರ್ಸಿಗೆ ಚಾರ್ಜ್ ಆಗುತ್ತೆ, ಕಂಪ್ನಿ ಪ್ರೊವೈಡ್ ಮಾಡುತ್ತೆ ಸರ್. ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಎಲ್ಲಕ್ಕಿಂತ ಮುಖ್ಯವಾಗಿ ಲೀಡ್ಸ್ ಸರ್. ನಿಮ್ಮ ಪರ್ಟಿಕ್ಯುಲರ್ ಏರಿಯಾಗೆ ನಾವು ಕಮಿಟ್ ಮಾಡೋದಿಲ್ಲ ಲೀಡ್ಸ್ ಇಷ್ಟು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅಲ್ಟಿಮೇಟ್ಲಿ ನಮ್ಮ ಬಹಳಷ್ಟು ನಮ್ಮ ವೀಕ್ಷಕರಿಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಎಷ್ಟೊಂದು ವೀಡಿಯೋಸ್, ರೀಲ್ಸ್ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಕರ್ನಾಟಕದಾದ್ಯಂತ ಎಲ್ಲಿ ಎಲ್ಲಿಂದ ಕಸ್ಟಮರ್ ಕಾಲ್ ಮಾಡ್ತಾರೆ, ಸೊ ಅವರ ನಿಯರ್ ಬೈ ಯಾವ ಸ್ಟೋರ್ ಇದೆ ಆ ಸ್ಟೋರಿಗೆ ಕಳಿಸೋದು. ಬಟ್ ನಾವು ಲೀಡ್ಸ್ ಕಮಿಟ್ಮೆಂಟ್ ಕೊಡೋದಿಲ್ಲ ಇಷ್ಟು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ಗ್ಯಾರಂಟಿ, ಇದಂತೂ ನಾವು ಭರವಸೆ ಕೊಡ್ತೀವಿ, ನಿಮ್ಮ ಲೋಕಲ್ ಏರಿಯಾದಿಂದ, ನಿಮ್ಮ ಡಿಸ್ಟಿಕ್ಕಿಂದ ಯಾವುದೇ ಕಸ್ಟಮರ್ಸ್ ಡೀಲರ್ ಕಾಲ್ ಮಾಡಿದ್ರು ಕೂಡ ಫಸ್ಟ್ ಆಪ್ಷನ್ ನಿಮಗೆ ಕೊಡ್ತೀವಿ. ನೀವೇ ಆಪರೇಟ್ ಮಾಡಿ, ನೀವೇ ಸೇಲ್ ಮಾಡಿ. ಹಾಗೆ ವೀಕ್ಷಕರೇ, ಕಂಪನಿ ಕಡೆಯಿಂದ ಅಫಿಷಿಯಲ್ ಸಿಮ್ ಕಾರ್ಡ್ ಕೂಡ ಕೊಡ್ತೀವಿ. ಆ ನಂಬರ್ನ ಪ್ರತಿಯೊಂದು ಪ್ಲಾಟ್ಫಾರ್ಮ್ಲಿ ಪ್ರಮೋಟ್ ಮಾಡ್ತೀವಿ. ಏನೇ how day ಒನ್ನಿಂದ ಕಂಪನಿ ನಾವು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಪ್ರತಿಯೊಂದು ಪೇಜಲ್ಲಿ ಬೇರೆ ಬೇರೆ ಚಾನಲ್ಸಲ್ಲಿ ಏನು ಪ್ರಮೋಷನ್ ಮಾಡ್ತಿದ್ವಿ. ಡಿಸ್ಕ್ರಿಪ್ಷನಲ್ಲಿ ಆ ನಿಮ್ಮ ಅಫಿಷಿಯಲ್ ನಂಬರ್ನ ನಾವು ಡೆಫಿನೆಟ್ಲಿ ನಂಬರ್ ಮತ್ತು ಅಂಗಡಿ ಗೂಗಲ್ ಮ್ಯಾಪ್ಸ್ ಲೊಕೇಶನ್ನ ಅದರಲ್ಲಿ ಆ್ಯಡ್ ಮಾಡ್ತೀವಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಕಂಪನಿಯ ವಾರಂಟಿ ಕಾರ್ಡಲ್ಲೂ ಕೂಡ ನಿಮ್ಮ ಸ್ಟೋರ್ ಹೆಸರು ಮತ್ತು store contact number, official number ಬಂದಿರುತ್ತೆ. ಸೊ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲಿ ನಾವು ಏನೇನು ಪ್ರಮೋಷನ್ ಮಾಡ್ತಿದ್ದೀವಿ, ಡೆಫಿನೆಟ್ಲಿ ನಂಬರ್ ಪ್ರಮೋಟ್ ಆಗುತ್ತೆ. ಸೊ ನಿಮ್ಮ ನಿಯರ್ ಬೈ ಕಸ್ಟಮರ್ ನೋಡ್ಕೊಂಡು ಕಾಲ್ ಮಾಡ್ಕೊಂಡು ಕೂಡ ಬರ್ಬೋದು. ಸೊ ವೀಕ್ಷಕರೇ, ನೆಕ್ಸ್ಟ್ ಪ್ರಾಡಕ್ಟ್ ವಿಚಾರಕ್ಕೆ ಬರ್ತೀರಾ ಅಂತ ಹೇಳಿದ್ರೆ ನೋಡೋದು ಪ್ರಾಡಕ್ಟ್. ಸೊ ಪ್ರಿಯ ವೀಕ್ಷಕರೇ, ಹಾಗೆ ಮುಂಚೆ ಹೇಳಿದ ಹಾಗೆ Hotstar instant electrical geysers. So Hotstar ಮತ್ತು ಕಾರ್ಸ್ಟಾರ್ನ ಒಂದು ಬನ್ ಅಂಡ್ ಬಟರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಸುಮಾರು ಮೂರು ಮಾಡಲ್ ನೋಡ್ಲಿಕ್ಕೆ ಸಿಗುತ್ತೆ sir. 1 litre economy model, 1.5 litre premium MCB model, ಹಾಗೆ 2.5 litre instant electrical geyser model ಸಿಗುತ್ತೆ ಸರ್. ಸೊ ಈ ಮೂರು ಮಾಡಲ್ ಇನ್ಸ್ಟೆಂಟ್ ಗೀಸರ್ ನೋಡ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ. ಸೊ ಪ್ರೈಸಿಂಗ್ ಅಂತ ಬಂದರೆ ಸರ್, ನಾವು ಮಾರ್ಕೆಟಲ್ಲಿ ಸುಮಾರು ಮುಂಚೆ ಹೇಳಿದ್ದೀನಿ, 12 ವರ್ಷ ಹಿಂದೆ ಪಾದಾರ್ಪಣೆ ಮಾಡಿದಾಗ ಕೇವಲ 1499ಕ್ಕೆ ಸೇಲ್ ಮಾಡಿದ್ವಿ ಸರ್. ಸೊ ಇವಾಗ ನೋಡೋ ಹಾಗಿದ್ರೆ ಸ್ಟಾರ್ಟಿಂಗ್ ಬೆಲೆ ಕೇವಲ 1699 ಮಾತ್ರ. ಜೊತೆಲಿ 10 ವರ್ಷ ವಾರಂಟಿ ಇರುತ್ತೆ ಸರ್ ಪ್ರಾಡಕ್ಟಿಗೆ. ಸೊ ಈ ಒಂದು ಪ್ರಾಡಕ್ಟಿಂದ ನಮ್ಮ ಬ್ರ್ಯಾಂಡ್ ಬೆಳೆದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸೊ ವೀಕ್ಷಕರೇ, ಇದೀಗ ನೀವೇ ನೋಡ್ತಿದ್ದೀರಾ ಹಾಟ್ಸ್ಟಾರ್ ಇನ್ಸ್ಟೆಂಟ್ ಎಲೆಕ್ಟ್ರಿಕಲ್ ಗೀಸರ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಸೊ ಕರ್ನಾಟಕದ ಇನ್ಸ್ಟೆಂಟ್ ಗೀಸರ್ನ ಮ್ಯಾನುಫ್ಯಾಕ್ಚರಿಂಗ್ ಏಕೈಕ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳಿದ್ರೆ ಅದು ಹಾಟ್ಸ್ಟಾರ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ನಾವು ಕರ್ನಾಟಕದಲ್ಲಿ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಹಾಟ್ಸ್ಟಾರ್ ಇನ್ಸ್ಟೆಂಟ್ ಗೀಸರ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ ನಾವು ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದೀವಿ. ವೀಕ್ಷಕರೇ, 2013ರಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ಈ ಹಾಟ್ಸ್ಟಾರ್ ಇನ್ಸ್ಟೆಂಟ್ ಗೀಸರ್ನ ಮುಖಾಂತರ ಮಾರ್ಕೆಟಲ್ಲಿ ಪಾದಾರ್ಪಣೆ ಮಾಡಿದ್ವಿ. ಸೊ ಸುಮಾರು 10-12 ವರ್ಷ ಆಗಿದೆ. ಇವತ್ತು 2025 ಅಂದರೆ ಅರೌಂಡ್ 12 ವರ್ಷ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಸೊ ಸುಮಾರು 12 ವರ್ಷ ಹಳೆ ಬ್ರ್ಯಾಂಡ್ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನೋಡ್ಬೋದು ನೀವು.
ಎಲ್ಲ ನಮ್ಮ ಇನ್ ಹೌಸ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಗೀಸರ್ ಅಂತ ಹೇಳಿದ್ರೆ. ಸೊ ಪ್ರತಿಯೊಂದು ಕೂಡ ನೀವು ನೋಡ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ ಇಲ್ಲಿ. ಸೊ ವೀಕ್ಷಕರೇ, ನಮ್ಮ ಹಾಟ್ಸ್ಟಾರ್ ಇನ್ಸ್ಟೆಂಟ್ ಎಲೆಕ್ಟ್ರಿಕಲ್ ಗೀಸರ್ಸ್ಗಳು ಇವತ್ತು ನಮ್ಮ ಕರ್ನಾಟಕದ ಜನತೆಯ ಅವರ ನಂಬಿಕೆ, ಅವರ ಪ್ರೀತಿ, ಅವರ ಒಂದು ವಿಶ್ವಾಸಕ್ಕೆ ಅರ್ಹತೆಯನ್ನು ಪಡೆದಿದೆ. ವೀಕ್ಷಕರೇ, ಪ್ರಾಡಕ್ಟ್ಸ್ ಅಂತ ನೋಡ್ಕೊಂಡ್ರಿ, ಇಷ್ಟೇ ಅಲ್ಲ, ಇನ್ನೂ ಹಲವು ಪ್ರಾಡಕ್ಟ್ಸ್ ಇದೆ. ಹಾಟ್ಸ್ಟಾರ್ ಮತ್ತು ಕಾರ್ ಸ್ಟಾರ್ನ washer, semi automatic washing machines ಎಲ್ಲ ನೋಡೋಕೆ ಸಿಗುತ್ತೆ ವೀಕ್ಷಕರೇ. ಸೊ ಸರ್, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಕೇವಲ 3499 ರೂಪಾಯಿಗೆ ವಾಷಿಂಗ್ ಮಿಷಿನ್ ಪರಿಚಯ ಮಾಡಿಕೊಟ್ಟರೆ ಹಾಟ್ಸ್ಟಾರ್ ಅವರು ಸರ್. ಸೊ ಇವತ್ತು ನೋಡ್ತೀರಾ ಅಂದರೆ ಕೇವಲ 3699 ರೂಪಾಯಿಂದ ವಾಷಿಂಗ್ ಮಿಷಿನ್ ಪ್ರಾರಂಭ ಆಗ್ತಿದೆ ಹಾಟ್ಸ್ಟಾರಲ್ಲಿ. ನೋಡಿ, ಇದೆಲ್ಲ ವಾಷರ್ ಸರ್, 6 ಕೆಜಿ, 7 ಕೆಜಿ, 8 ಕೆಜಿ, 9 ಕೆಜಿ, 11 ಕೆಜಿ, ಇದೆಲ್ಲ ಒಂದು ಹಾಟ್ಸ್ಟಾರ್ನ ಬನ್ ಅಂಡ್ ಬಟರ್ ಪ್ರಾಡಕ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಕಂಪ್ಲೀಟ್ ರೇಂಜಲ್ಲಿ ವಾಷರ್ಸ್ ಇದೆ. ಅದೇ ಥರ ಪ್ಯೂರ್ಲಿ ಸ್ಟೇನ್ಲೆಸ್ ಸ್ಟೀಲಲ್ಲೂ ಕೂಡ ನಮ್ಮಲ್ಲಿ ವಾಷರ್ಸ್ ಇದೆ ಸರ್. 8 ಕೆಜಿ, 10 ಕೆಜಿ ಮತ್ತು 10 ಕೆಜಿ ಪ್ರೋ ಮಾಡಲ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಥರ ನೆಕ್ಸ್ಟ್ ಸೂಪರ್ ವಾಶ್ ಇದೆ ಸರ್. ಸೂಪರ್ ವಾಶಲ್ಲೂ ಕೂಡ ನಮ್ಮಲ್ಲಿ ಎರಡು ಮಾಡಲ್ ಇದೆ, plastic and glass model. Next sir, semi automatic ನೋಡ್ತೀರಾ ಅಂತ ಹೇಳಿದ್ರೆ sir, ISO ISI certified with BEE 5 star rating ಇರುವಂತಹ semi automatic with dryer washing machines ಕೂಡ ಕಂಪ್ಲೀಟ್ ರೇಂಜಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ಸೊ ನೋಡಿ, 7.5 KG plastic ಇರ್ಬೋದು, 7.5 KG glass ಮಾಡಿರ್ಬೋದು, ಅದೇ ಥರ 8.5 KG plastic, 8.5 KG glass ಇರ್ಬೋದು, next 9.5 KG plastic, 9.5 KG glass model ಎಲ್ಲ ಎಂಟೈರ್ ರೇಂಜಲ್ಲಿದೆ ಸರ್. ಸೊ ತೋರಿಸಲೇಬೇಕಾದಂಥ ಮಾಡಲ್ ಇದೆ ಸರ್. ಬಜಾರಲ್ಲಿ ಎಲ್ಲಿ ನೋಡಿದ್ರು ನೋಡ್ಲಿಕ್ಕೂ ಸಿಗಲ್ಲ ಸರ್. ನೋಡ್ಬೋದು, 12 KG semi automatic with dryer plastic and glass model ಕೂಡ ಅವೈಲೇಬಲ್ ಇದೆ ಸರ್. ಅದೇ ಥರ next 14 KG semi automatic plastic and glass model ಅದು ಕೂಡ ಅವೈಲೇಬಲ್ ಇದೆ ಸರ್. ಸೊ ಇದೇ ಥರ ನೆಕ್ಸ್ಟ್ ಹೊಸ ವರ್ಷಕ್ಕೆ ಒಂದು ಧಮಾಕ ಲಾಂಚಿಂಗ್ ಇದೆ ನಮ್ಮಲ್ಲಿ. ಹೊಸ ವರ್ಷಕ್ಕೆ ನಮ್ಮಲ್ಲಿ ಕಾರ್ ಸ್ಟಾರ್ ಫುಲ್ಲಿ ಆಟೋಮೆಟಿಕ್, ಏನು ಹೇಳಿ, Karstarr fully automatic washing machine ಕೂಡ ಲಾಂಚ್ ಮಾಡ್ತಿದ್ದೀವಿ ವೀಕ್ಷಕರೇ ನಿಮಗೋಸ್ಕರ ಡೆಫಿನೆಟ್ಲಿ ಸರ್. ಸೊ ಇದೆಲ್ಲ ಒಂದು ಪ್ರಾಡಕ್ಟ್ ಏನಿದೆ ಒಂದು ಸರ್ಟಿಫೈಡ್ ಸರ್, ಪ್ರತಿಯೊಂದು ತರಹದ ಸರ್ಟಿಫಿಕೇಶನ್ಸು, ಅಕ್ರೆಡಿಟೇಷನ್ಸ್ ಎಲ್ಲ ಇದೆ. ಸೊ ಸ್ಟಾರ್ ರೇಟಿಂಗ್ಸ್ ಇದೆ, ಸರ್ವಿಸ್ ಇದೆ ಸರ್, ಪ್ರತಿಯೊಂದು ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಸೊ ಮಾರ್ಜಿನ್ ವಿಚಾರಕ್ಕೆ ಬಂದಾಗ ಒಂದು ಅಲ್ಟಿಮೇಟ್ ಮಾರ್ಜಿನ್ ಇದೆ ಸರ್, ಹೌದಲ್ವಾ? ಯಾಕಂದರೆ ಸುಮಾರು 6-7 ವರ್ಷದಿಂದ ವಾಷರ್ ಸೇಲ್ ಮಾಡ್ತಿದ್ವಿ. ಕಳೆದ 2 ವರ್ಷದಿಂದ ನಾವು ಅಪ್ಗ್ರೇಡ್ ಆಗಿ ಸೆಮಿ ಆಟೋಮೆಟಿಕ್ ಬಂದಿದ್ದೀವಿ ಸರ್. ಸೊ ಡೆಫಿನೆಟ್ಲಿ ಮಾರ್ಜಿನ್ ವಿಚಾರಕ್ಕೆ ಬಂದರೆ ಒಂದು ಒಳ್ಳೆ ಉತ್ತಮವಾದ ಮಾರ್ಜಿನ್ ಕೂಡ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬನ್ನಿ ವೀಕ್ಷಕರೇ. ಸೊ ನೆಕ್ಸ್ಟ್ ವೀಕ್ಷಕರೇ, Karstarr pressure washer. So definitely sir, ಕರ್ನಾಟಕದಲ್ಲಿ ಒಂದು ಪ್ರೆಷರ್ ವಾಷರ್ನ ಟ್ರೆಂಡಿಂಗ್ ಮಾಡಿದವರೆ ಹಾಟ್ಸ್ಟಾರ್ ಮತ್ತು ಕಾರ್ ಸ್ಟಾರ್ ಅವರು ಸರ್. ಯಾಕೆ ಅಂತ ಹೇಳಿದ್ರೆ, ಸೊ ಇದಕ್ಕೂ ಮುಂಚೆ ಆನ್ಲೈನಲ್ಲಿ ಸೇಲ್ ಆಗ್ತಿತ್ತು. ಸುಮಾರು 4 ವರ್ಷ ಹಿಂದೆ ಮಾತಾಡ್ತಿದ್ದೀನಿ ಸರ್. ಅದಕ್ಕೂ ಮುಂಚೆ ಅಂತ ಹೇಳಿದ್ರೆ ಒಂದು ಆನ್ಲೈನಲ್ಲಿ ಒಂದು ಎರಡು ಸೇಲ್ ಆಗ್ತಾ ಇತ್ತು. ಭಾಳಷ್ಟು ಜನ ಗಾಡಿ ಸರ್ವಿಸ್ ಮಾಡಲಿಕ್ಕೋಸ್ಕರ ಅಥವಾ ಏನಾದ್ರು ವಾಶ್ ಮಾಡಲಿಕ್ಕೋಸ್ಕರ ಜಸ್ಟ್ ನಲ್ಲಿಗೆ ಪೈಪ್ ಹಾಕೊಳ್ಳೋರು ಅಥವಾ ಬಕೆಟಿಂದ ನೀರು ತಗೊಂಡು ಜಗ್ಗಲ್ಲಿ ಕ್ಲೀನ್ ಮಾಡ್ಕೊಳ್ಳೋರು ಸರ್. ಬಟ್ ಈ ಒಂದು ಪ್ರಾಡಕ್ಟ್ನ ನಾವು ಕರ್ನಾಟಕದಲ್ಲ ಇಂಡಿಯಾ ಲೆವೆಲಲ್ಲಿ ಯಾವ ಮಟ್ಟಕ್ಕೆ ಪ್ರಮೋಷನ್ ಮಾಡಿದ್ವಿ ಅಂತ ಹೇಳಿದ್ರೆ, ಇವತ್ತು ಈ ಪ್ರಾಡಕ್ಟ್ ಟ್ರೆಂಡಿಂಗಲ್ಲಿ ನಡೀತದೆ ಸರ್, ಟ್ರೆಂಡಿಂಗಲ್ಲಿ ನಡೀತದೆ. ಸೊ ನೋಡ್ಬೋದು, ನಮ್ಮಲ್ಲಿ ಹಾಟ್ಸ್ಟಾರ್ ಪ್ರೆಷರ್ ವಾಷರ್ ಮತ್ತು Karstar pressure washer entire range ಇದೆ ಸರ್. ಸುಮಾರು ಸ್ಟಾರ್ಟಿಂಗ್ ಫ್ರಮ್ 130 ಬಾರಿಂದ, ಡೊಮೆಸ್ಟಿಕ್ ಅಂತ ನೋಡಿದ್ರೆ 130 ಬಾರ್ ಇದೆ ಮತ್ತು 150 ಬಾರ್ ಇದೆ, ಹಾಗೆ 170 ಬಾರ್ವರೆಗೂ ಇದೆ ಸರ್. ಆ ಥರ ನಿಮಗೆ ಕಮರ್ಷಿಯಲ್ ಅಂತ ಬಂದರೆ ಹತ್ರ 300 ಬಾರ್ವರೆಗೂ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ. ಹಾಗೆ ಪ್ರೈಸ್ ವಿಚಾರಕ್ಕೆ ಬರ್ತೀರಾ ಅಂತ ಹೇಳಿದ್ರೆ ಕೇವಲ 3999 ಮಾತ್ರ, ಏನು ಹೇಳಿ, ಕೇವಲ 3999 ಮಾತ್ರ ನಮ್ಮ Hotstar Karstar pressure washer start ಆಗ್ತಿದೆ ಸರ್. ಸೊ ಎಂಟೈರ್ ರೇಂಜ್ ಇದೆ ನೋಡ್ಬೋದು ವೀಕ್ಷಕರೇ. 130 ಬಾರು, 150 ಬಾರು, 170 ಬಾರು, ಈ ಥರ ಕಮರ್ಷಿಯಲ್ ಕೂಡ ನೋಡ್ಬೋದು. ಎಂಟೈರ್ ಕಮರ್ಷಿಯಲ್ ಮಾಡಲ್ ಕೂಡ ನಾವು ಯಾವ್ದು ಬೇಕಂದ್ರೂ ಅಪ್ ಟು 300 ಬಾರ್ವರೆಗೂ ನಮ್ಮ ಹಾಟ್ಸ್ಟಾರ್ ಕಾರ್ಸ್ಟಾರ್ ಸಿಗುತ್ತೆ ವೀಕ್ಷಕರೇ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ನೋಡ್ತೀರಾ ಅಂದರೆ ನೋಡ್ಬೋದು, Karstar vacuum cleaner sir.
ಸ್ಟಾರ್ಟಿಂಗ್ ಫ್ರಮ್ 15 ಲೀಟರಿಂದ ಸಿಗುತ್ತೆ. 15 ಲೀಟರ್ ಇದೆ, 25 ಇದೆ, 35 ಇದೆ, 60 ಮತ್ತು 80 ಎಲ್ಲ ಮಾಡಲ್ ನೋಡ್ಲಿ ಸಿಗುತ್ತೆ sir. Domestic, semi commercial, commercial ಎಲ್ಲ ಮಾಡಲ್ ನೋಡ್ಲಿ ಸಿಗುತ್ತೆ ಸರ್. ಸ್ಟಾರ್ಟಿಂಗ್ ಬೆಲೆ ಅಂತ ಬಂದರೆ ಕೇವಲ ₹3,999 ಮಾತ್ರ ಇರುತ್ತೆ ಸರ್. ಸೊ ವೀಕ್ಷಕರೇ, ಹಾಗೆ ನೆಕ್ಸ್ಟ್ ನೋಡ್ತೀರಾ ಅಂತ ಹೇಳಿದ್ರೆ ಬುಲೆಟ್ ಮಿಕ್ಸಿ ಕೂಡ ನೋಡ್ಲಿ ಸಿಗುತ್ತೆ ಸರ್. ಹಾಟ್ಸ್ಟಾರ್ ಮತ್ತು ಕಾರ್ಸ್ಟಾರಲ್ಲಿ ಬುಲೆಟ್ ಮಿಕ್ಸಿ ಇದೆ. ನೆಕ್ಸ್ಟ್ ನೋಡ್ತೀರಾ ಅಂದರೆ 1.5 HP ಇರುವಂತಹ ಒಂದು ಮನೆಗೆ ಯೂಸ್ ಮಾಡುವಂಥ ಮಿಕ್ಸಿ ಕೂಡ ಇದೆ. ನೆಕ್ಸ್ಟ್ ವೆಟ್ ಗ್ರೈಂಡರ್ಸ್ ಕೂಡ ಇದೆ ಸರ್. ಹಾಗೆ ಇಲ್ಲಿ ತೋರಿಸಿ, ವಾಟರ್ ಪಂಪ್ಸ್ ಕೂಡ ಇದೆ ಸರ್. ಸೆಲ್ಫ್ ಪ್ರೈಮಿಂಗ್ ಇರಲಿ ಅಥವಾ ನಿಮಗೆ ಸಬ್ಮರ್ಸಿಬಲ್ ಇರಲಿ, ಹಾಫ್ HP, 1 HP, 1.5 HP, ಪ್ರತಿಯೊಂದು ತರಹದ ನಿಮಗೆ ಸೆಲ್ಫ್ ಪ್ರೈಮಿಂಗು ಹಾಗೆ ಸೆಲ್ಫ್ ಮರ್ಸಿಬಲ್ ಪ್ರತಿಯೊಂದು ವಾಟರ್ ಪಂಪ್ ನೋಡಿ ಸಿಗುತ್ತೆ. ಇದೆಲ್ಲ ಪ್ರಾಡಕ್ಟ್ ಮೇಲೆ ನಮ್ಮ ಗ್ರಾಹಕರಿಗೂ ಒಂದು ಆಕರ್ಷಕ ಬೆಲೆ ಸಿಗ್ತಾ ಇದೆ. ಹಾಗೆ ನಮ್ಮ ಫ್ರಾಂಚೈಸಿ ಪಾರ್ಟ್ನರ್ಸ್ಗಳಿಗೂ ಕೂಡ, ತಗೊಂಡು ಮಾರುವಂಥವ್ರಿಗೂ ಕೂಡ ಒಂದು ಒಳ್ಳೆ ಮಾರ್ಜಿನ್ ಸಿಗುತ್ತೆ ಸರ್. ಸೊ ವೀಕ್ಷಕರೇ, ನೆಕ್ಸ್ಟ್ ಬಹು ಬೇಡಿಕೆ ಇರುವಂತಹ ಕಾರ್ ಸ್ಟಾರ್ನ ಶೂ ರ್ಯಾಕ್ಸ್ಗಳು ನೋಡ್ಬೋದು ನೀವು. ನೋಡಿ, ಎಷ್ಟು ಕಾಂಪ್ಯಾಕ್ಟ್ ಆಗಿದೆ, ಎಷ್ಟು ಸ್ಟೈಲಿಶ್ ಆಗಿದೆ ಮತ್ತು ಕೇವಲ ಆರೇ ಆರು ಇಂಚಲ್ಲಿ ಇನ್ಸ್ಟಾಲ್ ಆಗುತ್ತೆ ಸರ್. ಸ್ಟಾರ್ಟಿಂಗ್ ಫ್ರಮ್ 2 ರ್ಯಾಕ್ ಇದೆ, 3 ರ್ಯಾಕ್ ಇದೆ, 4 ರ್ಯಾಕ್ ಇದೆ ಅಂದರೆ 5 ರ್ಯಾಕ್ಸ್ ಕೂಡ ಇದೆ. ಭಾಳಷ್ಟು useful multi purpose usable rack sir. Multi purpose usable rack. ನಿಮ್ಮ ಆಫೀಸ್ ಬುಕ್ಸ್ ಇರಲಿ, ಡೈರೀಸ್ ಇರಲಿ ಅಥವಾ ಪೇಪರ್ಸ್ ಇರಲಿ, ಡಾಕ್ಯುಮೆಂಟ್ಸ್ ಎಲ್ಲ ಇಡ್ಬೋದು. ಇಲ್ಲ ಅಂದ್ರೆ ನೀವು ಶೂ ರ್ಯಾಕ್ ಅಥವಾ ನೀವು ಚಪ್ಪಲಿ ಎಲ್ಲ ಇಟ್ಕೋಬೋದು. ಸೊ ಆರಾಮ್ಸೆ ನೋಡ್ಬೋದು, ಒನ್ ಲಾಕ್ ಮಾಡಿದ್ರೆ ಸಾಕು, ಎಲ್ಲ ರ್ಯಾಕ್ಸ್ ಲಾಕ್ ಆಗುತ್ತೆ. ಒನ್ ಅನ್ಲಾಕ್ ಮಾಡಿದ್ರೆ ಎಲ್ಲ ಅನ್ಲಾಕ್ ಆಗುತ್ತೆ. ಜೊತೆಲಿ ವೆಂಟಿಲೇಷನ್ ಕೂಡ ಇದೆ. ಒಂದು ಎಫೆಕ್ಟಿವ್ ಅಟ್ರಾಕ್ಟಿವ್ ಪ್ರೈಸಲ್ಲಿ ಸಿಗ್ತಾ ಇದೆ ಸರ್. ಜೊತೆಲಿ ಫ್ರಾಂಚೈಸಿವರೆಗೂ ಒಂದು ಅಟ್ರಾಕ್ಟಿವ್ ಮಾರ್ಜಿನ್ ಸಿಗುತ್ತೆ ಸರ್. ಪ್ರಿಯ ವೀಕ್ಷಕರೇ, ಹಾಗೆ ನೋಡ್ಬೋದು, ಇನ್ಫ್ರಾರೆಡ್ ಕುಕ್ ಟಾಪ್ಸ್ ಕೂಡ ಇದೆ. ನೋಡ್ಬೋದು ನಿಮಗೆ ಜಸ್ಟ್ ಬಂದ್ಬಿಟ್ಟು ನಿಮಗೆ ಏರ್ ಫ್ರೈಯರ್ ಕೂಡ ಇದೆ ನಮ್ಮಲ್ಲಿ. ಹಾಗೆ ನೆಕ್ಸ್ಟ್ ನೋಡ್ತೀರಾ ಅಂದ್ರೆ ನೋಡಿ, 3 burner, 2 burner, 4 burner cook tops ಎಲ್ಲ ಇದೆ. ಹಾಗೆ ನೋಡಿ ಚಿಮ್ನಿಗಳು. ನೋಡಿ, ಇದರಲ್ಲಿ ನಿಮಗೆ ನಾರ್ಮಲ್ ಚಿಮ್ನಿ ಇರ್ಬೋದು, ಇಂಪೋರ್ಟೆಡ್ ಚಿಮ್ನಿ ಇರ್ಬೋದು, ಲಕ್ಸುರಿ ಡಿಸೈನರ್ ಚಿಮ್ನಿ, ಪ್ರತಿಯೊಂದು ತರಹ ಚಿಮ್ನಿಗಳು ಕೂಡ ನೋಡ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ಅದೇ ಥರ ನೆಕ್ಸ್ಟ್ ನೋಡ್ತೀರಾ ಅಂತ ಹೇಳಿದ್ರೆ ಹಾಟ್ ಸ್ಟಾರ್ ಹಿಟ್ಟಿನ ಗಿರಣಿಗಳು ಕೂಡ ಇದೆ ಸರ್. ಸೊ ನೋಡ್ಬೋದು, ಡೊಮೆಸ್ಟಿಕ್ ಮನೆ ಪರ್ಪಸ್ ಯೂಸ್ ಮಾಡುವಂಥ ಅಥವಾ ಸೆಮಿ ಕಮರ್ಷಿಯಲ್ ಮಾಡೆಲ್ ಪ್ರತಿಯೊಂದು ಕೂಡ ಇದೆ. ಸ್ಟಾರ್ಟಿಂಗ್ ಫ್ರಮ್ 4 ಕೆಜಿ ನೋಡಿ, ಎಲ್ಲ ಒಂದು ಪ್ರೀಮಿಯಂ ಡಿಸೈನ್ ಇದೆ ಸರ್. ಹಿಟ್ಟಿನ ಗಿರಣಿಗಳು ಮನೆಯಲ್ಲಿ ಹಿಟ್ ಮಾಡ್ಕೋಬೋದು, ಎಲ್ಲ ಆಚೆ ಹೋಗೋ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಪಲ್ವರೈಸರ್ ಮಾಡಲ್ ಕೂಡ ಇದೆ. ಹಾಗೆ ನಾರ್ಮಲ್ ಮಾಡೆಲ್ ಹಿಟ್ಟಿನ ಗಿರಣಿ ಇದೆ ಸರ್. ಎಲ್ಲ ಥರ ಮಾಡೆಲ್ ನೋಡ್ಲಿಕ್ಕೆ ಸಿಗುತ್ತೆ ವೀಕ್ಷಕರೇ. ಸೊ ಪ್ರಿಯ ವೀಕ್ಷಕರೇ, ಇನ್ನೊಂದು ಸಂತೋಷ ಪಡೋ ವಿಚಾರ ಅಂತ ಹೇಳಿದ್ರೆ ಇವಾಗ ನಿಮ್ಮ ಕಾರ್ ಸ್ಟಾರಲ್ಲಿ ಟಿವಿಸ್ಗಳು ಕೂಡ ಇದೆ. ಸ್ಟಾರ್ಟಿಂಗ್ ಫ್ರಮ್ 24 ಇಂಚಿನ ಹಿಡಿದು ಟೋಟಲಿ 98 ಇಂಚಸ್ವರೆಗೂ. ಏನು ಹೇಳಿ, 24 ಇಂಚಿಂದ 98, 98 ಇಂಚ್ವರೆಗೂ ಕಂಪ್ಲೀಟ್ ಟಿವಿ ಮಾಡಲ್ಸ್ ನೋಡಿ ಸಿಗುತ್ತೆ ವೀಕ್ಷಕರೇ. ಒಂದಲ್ಲ, ಎರಡಲ್ಲ, ಹತ್ತು ಹಲವು ಮಾಡಲ್ಸ್ ಇದೆ. ಎಲ್ಲ ತರಹದ ಸಾಫ್ಟ್ವೇರ್ಗಳಿದೆ ವೀಕ್ಷಕರೇ. ವೆಬ್ ಓಎಸ್ ಬೇಕಾ, ಟೈಸನ್ ಬೇಕಾ, ಗೂಗಲ್ ಬೇಕಾ, ಕುಲಿಟಾ ಬೇಕಾ, ಬೇಸಿಕ್ ಬೇಕಾ, ನಾರ್ಮಲ್ ಬೇಕಾ, ಸ್ಮಾರ್ಟ್ ಬೇಕಾ, ಎಲ್ಲ ಇದೆ ವೀಕ್ಷಕರೇ. ಒಂದಲ್ಲ, ಎರಡಲ್ಲ. ಕೇವಲ ಬೆಲೆ, ಸ್ಟಾರ್ಟಿಂಗ್ ಬೆಲೆ ಕೇವಲ 5,499 ಪ್ರಾರಂಭ ಆಗ್ತದೆ ವೀಕ್ಷಕರೇ. ಅದೇ ಥರ ನೋಡ್ತಿದ್ದೀರಾ, ಸೌಂಡ್ ಸ್ಪೀಕರ್ಸ್, ಸೌಂಡ್ ಸಿಸ್ಟಮ್ ನೋಡ್ತಿದ್ದೀರಾ. ಒಂದಲ್ಲ, ಎರಡಲ್ಲ, ಹತ್ತು ಹಲವು ಮಾಡೆಲ್ಗಳಿದೆ. ಆಕರ್ಷಕ ಬೆಲೆ ಸಿಗ್ತಾ ಇದೆ. ಅದೇ ಥರ ಇದು ಕೂಡ ನಮ್ಮ ಗ್ರಾಹಕರಿಗೆ ಸರ್. ಎಲ್ಲ ನಮ್ಮ ಗ್ರಾಹಕರಿಗೆ ಗೊತ್ತಿದೆ, ಹಾಟ್ಸ್ಟಾರ್ ಅಂದ್ರೆ ಆಫರ್ ಅಲ್ವಾ ಸರ್? ವರ್ಷದ 12 ತಿಂಗಳು ಧಮಾಕ ಆಫರ್ ಸಿಕ್ಕೇ ಸಿಗುತ್ತೆ ನಮ್ಮ ಗ್ರಾಹಕರಿಗೆ. ಟಿವಿ ಮೇಲೂ ಸಿಗುತ್ತೆ, ಸ್ಪೀಕರ್ ಮೇಲೂ ಸಿಗುತ್ತೆ. ಅದೇ ಥರ ನಮ್ಮ ಮಾರುವಂಥ ನಮ್ಮ ಫ್ರಾಂಚೈಸಿ ಪಾರ್ಟ್ನರ್ಸ್ಗೆ ಅವ್ರಿಗೂ ಕೂಡ ಅಟ್ರಾಕ್ಟಿವ್ ಮಾರ್ಜಿನ್ ಸಿಗುತ್ತೆ ವೀಕ್ಷಕರೇ. ಸರ್, ಈ ಸ್ಟೋರಿ ನೋಡ್ತಿದ್ರೆ ಸರಿ ಸುಮಾರು 600 ಸ್ಕ್ವೇರ್ ಫೀಟ್ ಅಂಗಡಿ ಸರ್ ಇದು. ಸೊ ಬನ್ನಿ, ಒಳಗಡೆ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಸರ್, ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತತ್ರ 600 ಸ್ಕ್ವೇರ್ ಫೀಟ್ ಇರುವಂಥ ಇದು ಸ್ಟೋರ್ ನಮ್ಮದು. ಸೊ ಇದರಲ್ಲಿ ಯಾವ ಥರ ನಾವು ಸೆಟಪ್ ಮಾಡಿದ್ದೀನಿ ನೋಡ್ಬೋದು. ಸೊ ಜಾಸ್ತಿ ನಮಗೆ ಇಂಟೀರಿಯರ್ ಡೆಕೋರೇಷನ್ಗೆ ದುಡ್ಡನ್ನು ಖರ್ಚಾಗಲ್ಲ ಸರ್. ಭಾಳ ಸಿಂಪಲ್ ಆಗಿ ಕೌಂಟರ್ ಬೈ ಕೌಂಟರ್ ಪ್ರತಿಯೊಂದು ಕೂಡ ಡಿಸ್ಪ್ಲೇ ಮಾಡ್ಕೋಬೋದು. ಸ್ಪೆಷಲಿ ನೀವು ಗೀಸರ್ ಕೌಂಟರ್ ಆಗಿರ್ಬೋದು ಅಥವಾ ನಿಮಗೆ ವೆಟ್ ಗ್ರೈಂಡರ್ಸ್ ಕೌಂಟರ್ ಆಗಿರ್ಬೋದು, ಆ ಥರ ಮುಂದ್ಗಡೆ ಪ್ರೆಷರ್ ವಾಷರ್ ಕೌಂಟರ್ ಆಗಿರ್ಬೋದು, ಆ ಥರ ವಾಷಿಂಗ್ ಮಿಷಿನ್ ಬೇಕಾದ್ರೆ ಇಲ್ಲಿ ನೀವು ಈ ಒಂದು ಸ್ಪೇಸಲ್ಲಿ ಈಸಿಯಾಗಿ ನೀವು ಡಿಸ್ಪ್ಲೇ ಮಾಡ್ಕೋಬೋದು. ಹಾಗೆ ಶೂ ರ್ಯಾಕ್ಸ್ ಕೂಡ ಇರ್ಬೋದು. ವ್ಯಾಕ್ಯೂಮ್ ಕ್ಲೀನರ್ ಇನ್ ಫ್ರಂಟಲ್ಲಿ ಇದೆ ಸರ್. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಒಂದು 500ರಿಂದ 600 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಆರಾಮ್ಸೆ ನೀವು ಈಸಿಲಿ ಪ್ರತಿಯೊಂದು product counter by counter display ಮಾಡ್ಕೋಬೋದು. ಒಂದು ಒಳ್ಳೆ ಡಿಸ್ಪ್ಲೇ ಬರುತ್ತೆ. ಹಾಗೆ ಕಸ್ಟಮರ್ಸ್ ಬಂದರೆ ಅಪಿಯರೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಸರ್. ಸೊ ಹಾಗೆ ವೀಕ್ಷಕರೇ, 1000, 1200, 1400 ಸ್ಕ್ವೇರ್ ಫೀಟಲ್ಲಿ ಯಾವ ಥರ ಡಿಸ್ಪ್ಲೇ ಮಾಡೋದು ತೋರಿಸ್ತೀನಿ ನೋಡಿ. ಸೊ ನಿಮಗೆ ಆಪ್ಷನ್ ಇದೆ, ನೀವು ಮಾಡ್ತೀರಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಾವು ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಹೇಳಲ್ಲ. ಮಿನಿಮಮ್ ಒಂದು 500 ಸ್ಕ್ವೇರ್ ಫೀಟ್ ಸ್ಟೋರ್ ಅಂತ ಬೇಕೇ ಬೇಕು. ಸೊ ಅದಕ್ಕೆ ಮೇಲೆ ನೀವು ಇನ್ನೂ ಚೆನ್ನಾಗಿ ಶೋರೂಮ್ ಥರ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಆಪ್ಷನ್ ಇದೆ. 500 ಸ್ಕ್ವೇರ್ ಫೀಟು, 600, 800, 1000, 1200, 1400 ಸ್ಕ್ವೇರ್ ಫೀಟ್ ಕೂಡ ಮಾಡ್ಬೋದು. ಸೊ ಈ ಶೋರೂಮ್ ಸೆಟಪ್ ನೋಡ್ತಿದ್ರೆ ಹತ್ರ 1400 ಸ್ಕ್ವೇರ್ ಫೀಟ್ ಸೆಟಪ್ಪಲ್ಲಿ ಇದೆ ವೀಕ್ಷಕರೇ. ಇದರಲ್ಲಿ ಈ ಶೋರೂಮ್ ಏನು ನೋಡ್ತಿದ್ರೆ ಹತ್ರ 1400 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿದೆ. ಸೊ ಇದೆಲ್ಲ ನಿಮಗೆ ಡಿಸ್ಪ್ಲೇ ಏರಿಯಾ ನೋಡ್ತಿದ್ದಾರೆ, ಇದೆಲ್ಲ ಶೋರೂಮ್ ಡಿಸ್ಪ್ಲೇ ಏರಿಯಾ. ಸೊ ಹಾಗೆ ನಿಮಗೆ ಎಲ್ಲ ನೋಡ್ಬೋದು ಇದರಲ್ಲಿ. ಹಾಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಕೂಡ ಇದೆ ಡಿಸ್ಪ್ಲೇಲಿ. ಸೊ ನೆಕ್ಸ್ಟ್ ನೋಡ್ತೀರಾ ಅಂತ ಹೇಳಿದ್ರೆ ಹಾಗೆ ನಿಮಗೆ ವಾಷರ್ಸ್ ಕೂಡ ಡಿಸ್ಪ್ಲೇ ಇದೆ. ಇಲ್ಲಿ ನೋಡಿ, ವಾಷರ್ ಡಿಸ್ಪ್ಲೇ ಇದೆ. ಸೊ ಹಾಗೆ ಈ ಕೌಂಟ್ರಲ್ಲಿ ಪ್ರೆಷರ್ ವಾಷರ್ಸ್ ಇದೆ. ಸೊ TV display ಇದೆ, ನೋಡ್ಬೋದು. ಸೊ ನೆಕ್ಸ್ಟ್ ಆಯ್ತಾ ನೀವು ಸ್ಟೋರೇಜ್ ನೋಡ್ತೀರಾ ಅಂತ ಹೇಳಿದ್ರೆ ಸ್ಟೋರೇಜ್ ಕೂಡ ನಿಮಗೆ ಒಂದು ಸಫಿಷಿಯೆಂಟ್ ಸಿಗ್ಬಿಡುತ್ತೆ ಇದರಲ್ಲಿ. ಹತ್ತಿರ ನೀವು 1000, 1000, 1200 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ನೀವು ಸ್ಟೋರ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಡಿಸ್ಪ್ಲೇ ಏರಿಯಾನು ಚೆನ್ನಾಗಿ ಸಫಿಷಿಯೆಂಟ್ ಆಗಿ ಸಿಗುತ್ತೆ. ಹಾಗೆ ಸ್ಟೋರೇಜ್ ಏರಿಯಾ ನಿಮಗೆ ಒಳ್ಳೆ ಸ್ಟೋರೇಜ್ ಏರಿಯಾನು ಸಿಗುತ್ತೆ ವೀಕ್ಷಕರೇ. ಈ ಥರ ಸ್ಟೋರೇಜು ಮಾಡ್ಕೋಬೋದು. ಸೊ ಮಿನಿಮಮ್ ಅಂತ ಹೇಳಿದ್ರೆ 500ರಿಂದ 600 ಬೇಕೇ ಬೇಕು. ನಿಮಗೆ ಆಪ್ಷನ್ ಇದೆ, ನೀವು ಮಾಡ್ತೀರಾ, ನೀವು ಒಳ್ಳೆ ಶೋರೂಮ್ ಟೈಪಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ 1000, 1200 ಸ್ಕ್ವೇರ್ ಫೀಟ್ ಮಾಡ್ಬೋದು. ಒಳ್ಳೆ ಶೋರೂಮ್ ಸೆಟಪ್ ಕೂತ್ಕೊಳ್ಳುತ್ತೆ, ಒಳ್ಳೆ ಡಿಸ್ಪ್ಲೇನೂ ಕಾಣುತ್ತೆ, ಹಾಗೆ ನಿಮಗೆ ಸಫಿಷಿಯಂಟ್ ಸ್ಟೋರೇಜ್ ಕೂಡ ಆಗುತ್ತೆ. ಪ್ರಿಯ ವೀಕ್ಷಕರೇ, ವಿಶೇಷವಾಗಿ ಹಾಟ್ಸ್ಟಾರ್ ಮತ್ತು ಕಾರ್ ಸ್ಟಾರ್ನ ಎಂಟೈರ್ ಕರ್ನಾಟಕದ ಸ್ಟೋರ್ಸ್ ಫೋಟೋ ಫ್ರೇಮ್ ತೋರಿಸಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲ ಪ್ರೀತಿ, ಆಶೀರ್ವಾದ, ನಿಮ್ಮ ಕೊಡುಗೆ, ನಿಮ್ಮ ಸಪೋರ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಸ್ಟಾರ್ಟಿಂಗ್ ಫ್ರಮ್ ಒಂದು ಶೋರೂಮ್ ಹಿಡಿದು ಇವತ್ತು 65 ಸ್ಟೋರ್ಸ್ ನಾವು ಮಾಡಿ ಅಂತ ಹೇಳಿದ್ರೆ ಇದಕ್ಕೆಲ್ಲ ನಮ್ಮ ಕನ್ನಡಿಗರ ಪ್ರೀತಿ, ಆಶೀರ್ವಾದ, ಅವರ ಬೆಂಬಲ, ಅವರ ಸಪೋರ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಅವರ ಪ್ರೀತಿಗೆ ತಕ್ಕಂತೆ ನಾವು ಕೂಡ ಪ್ರಾಡಕ್ಟ್, ಸರ್ವಿಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ನೋಡ್ಬೋದು ಯಾವ ಥರ ಇದೆ. ಸೊ ಎಲ್ಲ ಸ್ಟೋರ್ಸ್ ಇದೆ. ಸೊ ಇಲ್ಲಿ ಅವೈಲೇಬಲ್, ನಾವು available 65 stores across Karnataka. In Tumakuru district 15 stores ಇದೆ ಸರ್. ಹಾಗೆ available in Bangalore 16 stores. Rest 31 ಆಯಿತು. ರೆಸ್ಟ್ ಮಿಕ್ಕಿದೆಲ್ಲ ಫ್ರಾಂಚೈಸ್ ಸ್ಟೋರ್ಸ್ ಇದೆ ಸರ್. ಪ್ರತಿ ಬ್ಯಾಂಗ್ಳೂರು ರೂರಲ್ ಮತ್ತು ಅರ್ಬನ್ ಇದೆ. ಹಾಗೆ ಬೇರೆ ಬೇರೆ ಜಿಲ್ಲೆಗಳು ಕೂಡ ಫ್ರಾಂಚೈಸ್ ಸ್ಟೋರ್ಸ್ ಇದೆ. ಸೊ ಥ್ರೂಔಟ್ ಕರ್ನಾಟಕ 65 ಸ್ಟೋರ್ಸ್ ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ಪ್ರಾಡಕ್ಟ್ಸ್ ಅಂತ ನೋಡ್ಕೊಂಡ್ರಿ, ಇಷ್ಟೇ ಅಲ್ಲ, ಇನ್ನೂ ಹಲವು ಪ್ರಾಡಕ್ಟ್ಸ್ ಇದೆ. ತೋರಿಸ್ಲಿಕ್ಕೆ ಟೈಮ್ ಇಲ್ಲ, ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಎಸ್ಪೆಷಲಿ ಕಾರ್ ಸ್ಟಾರ್ ಏರ್ ಕೂಲರ್ಸ್ ಇರ್ಬೋದು, ಇನ್ನು ಸುಮಾರು ಪ್ರಾಡಕ್ಟ್ಸ್ ಇದೆ ವೀಕ್ಷಕರೇ. ಸೊ ನೆಕ್ಸ್ಟ್ ಸಂಚಿಕೆಯಲ್ಲಿ ತೋರಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ನೆಕ್ಸ್ಟ್ ಪ್ರೈಸಿಂಗ್ ವಿಚಾರಕ್ಕೆ ಬರೋಣ, ಒಂದು ಮಾರ್ಜಿನ್ ವಿಚಾರಕ್ಕೆ ಬರೋಣ. ಈಗ ನಾನು ಹೇಳಿದ ಹಾಗೆ ನಿಮಗೆ ಏನಿದೆ, ನಮ್ಮ ಪ್ರತಿಯೊಂದು ಪ್ರಾಡಕ್ಟಲ್ಲಿ Hotstarr, Karstarr washing machines ಇರಲಿ, ಪ್ರೆಷರ್ ವಾಷರ್ಸ್ ಇರಲಿ, ಇನ್ಸ್ಟೆಂಟ್ ಗೀಸರ್ ಇರಲಿ, ಕೂಲರ್ ಇರಲಿ, ವ್ಯಾಕ್ಯೂಮ್ ಕ್ಲೀನರ್ಸ್ ಇರಲಿ, TVs ಇರಲಿ, ಪ್ರತಿಯೊಂದು ಹತ್ತತ್ರ ನಮ್ಮ ಕಂಪನಿಯ ಸೆಲ್ಲಿಂಗ್ ಪ್ರೈಸ್ ಮೇಲೆ ನಾವೇನು ಆಫರ್ ಪ್ರೈಸಿಗೆ ಸೇಲ್ ಮಾಡ್ತಿದ್ವಿ, ಆ ಆಫರ್ ಪ್ರೈಸಿಗೂ ಮತ್ತು ನಿಮ್ಮ ಫ್ರಾಂಚೈಸ್ ರೇಟಿಗೆ ಟ್ಯಾಲಿ ಮಾಡಿದ್ರೆ ಹತ್ತತ್ರ ಸುಮಾರು 20ರಿಂದ 25% ನಿಮಗೆ ಪ್ರಾಫಿಟ್ ಮಾರ್ಜಿನ್ ಸಿಗುತ್ತೆ ವೀಕ್ಷಕರೇ. ಇನ್ ಕೇಸ್ ನೀವು MRP ಮೇಲೆ ಟ್ಯಾಲಿ ಮಾಡ್ತೀರಾ ಅಂತ ಹೇಳಿದ್ರೆ MRPಗೂ ಮತ್ತು ಫ್ರಾಂಚೈಸಿ ಪ್ರೈಸಿಗೆ ಟ್ಯಾಲಿ ಮಾಡ್ತೀರಾ ಅಂದರೆ ಸುಮಾರು 60ರಿಂದ 70% ಪ್ರಾಫಿಟ್ ಮಾರ್ಜಿನ್ ಸಿಗುತ್ತೆ MRP ಮೇಲೆ. ಸೊ ಬಟ್ ನಾನು ಹೇಳ್ತಿದ್ದೆ ನಿಮಗೆ ಆಫರ್ ಪ್ರೈಸ್, ನಾವೇನು ಆಫರ್ ಪ್ರೈಸಿಗೆ ಪ್ರಮೋಟ್ ಮಾಡ್ತಿದ್ವಿ, ಏನು ಆಫರ್ ಪ್ರೈಸ್ಗೆ ಕಂಪ್ನಿ ಸ್ಟೋರ್ಸಲ್ಲಿ ಸೇಲ್ ಮಾಡ್ತಿದ್ವಿ, ಆ ಪ್ರೈಸಿಗೆ ಮತ್ತು ಫ್ರಾಂಚೈಸಿ ಪ್ರೈಸ್ ಟ್ಯಾಲಿ ಮಾಡಿದ್ರೆ 20 to 25% margin ನಿಮಗೆ 100% ಸಿಕ್ಕಿ ಸಿಗುತ್ತೆ ವೀಕ್ಷಕರೇ. ಸೊ ಆ ಥರ ವೀಕ್ಷಕರೇ, ನೆಕ್ಸ್ಟ್ ಮುಖ್ಯವಾದ ವಿಚಾರ ಇನ್ವೆಸ್ಟ್ಮೆಂಟ್, ಬಂಡವಾಳ ಅಲ್ವಾ? ಬಂಡವಾಳ ಅಂತೂ ಬೇಕೇ ಬೇಕು, ಬಂಡವಾಳ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ವೀಕ್ಷಕರೇ, ಸುಮಾರು ಜನ ಭಾಳಷ್ಟು ಜನ ಭಾಳಷ್ಟು ಥರ ಹೇಳ್ತಾರೆ, ಅಷ್ಟು ಬೇಕು ಇಷ್ಟು ಬೇಕು ಅಂತ ಹೇಳ್ಬಿಟ್ಟು. ನಾನು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ, ಬಂಡವಾಳ ಅಂತೂ ಡೆಫಿನೆಟ್ಲಿ ಬೇಕೇ ಬೇಕು ವೀಕ್ಷಕರೇ. ಬಂಡವಾಳ ಇಲ್ಲದೆ ಏನು ಮಾಡಲಿಕ್ಕಾಗಲ್ಲ. ಸೊ ನಾನು ನಿಮಗೆ ಇಲ್ಲೊಂದು ರಿಸ್ಟ್ರಿಕ್ಷನ್ಸ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಒಂದು ಮುಂಚೆ ಒಂದು ಮಾತು ಹೇಳಿದೆ, 30,000 ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಹೇಳ್ಬಿಟ್ಟು. ಆ 30,000 ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಮಾಡಿ ನೀವು ಫ್ರಾಂಚೈಸಿ ತೊಗೋಬೋದು, ಪರ್ಟಿಕ್ಯುಲರ್ ಡಿಸ್ಟಿಕ್ಕಿಗೆ ಇರಲಿ, ಪರ್ಟಿಕ್ಯುಲರ್ ತಾಲೂಕಿಗೆ ಇರಲಿ ತಗೋಬೋದು. ಸೊ ತೊಗೊಂಬಿಟ್ಟು ನೀವೇನಿದೆ, ನೀವು ಸ್ಟಾಕ್ ಮಿನಿಮಮ್ ಅಂತ ಹೇಳಿದ್ರು ಇಲ್ಲಿ ನಿಮ್ಮ ಒಂದು ಸ್ಟೋರ್ ಏನಿದೆ, ಸಣ್ಣ ಸ್ಟೋರ್ ಮಾಡಿದ್ರು ಕೂಡ ಮಿನಿಮಮ್ ಅಂತ ಹೇಳಿದ್ರು ಒಂದು 2.5ರಿಂದ 3 ಲಕ್ಷ ಸ್ಟಾಕನ್ನು ತೊಗೊಳ್ಳಬೇಕು ವೀಕ್ಷಕರೇ. ಯಾಕಂದರೆ ನೀವು ಸ್ಟಾಕು ಒಂದೊಂದು ಪೀಸ್ ಡಿಸ್ಪ್ಲೇ ಹಾಕೊಳ್ತೀರಾ, ಒಂದು ಎರಡು ಪೀಸ್, ಮೂರು ಪೀಸ್ ಸೇಲೇಬಲ್ ಇಟ್ಕೊಳ್ತೀರಾ ಅಂತ ಹೇಳಿದ್ರು. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ವಾಷಿಂಗ್ ಮಿಷಿನ್ ತೊಗೊಂಡ್ರೆ 11 ಕೆಜಿ ತಗೊಳ್ಳಿ. ಒಂದು 11 ಕೆಜಿ ವಾಷಿಂಗ್ ಮಿಷಿನ್ ಒಂದು ಡಿಸ್ಪ್ಲೇ ಹೋಗ್ಬಿಡುತ್ತೆ. ಒಂದು ಐದು ಪೀಸ್ ಅಟ್ಲೀಸ್ಟ್ ನಿಮಗೆ ಸೇಲೇಬಲ್ ಇರಬೇಕು. ಸೊ ಆ ಥರ ಪ್ರತಿ ಏನು ಟಾಪ್ ಸೆಲ್ಲಿಂಗ್ ಪ್ರಾಡಕ್ಟ್ ಇದೆ, ಕೋರ್ ಪ್ರಾಡಕ್ಟ್ಸ್ ಅಂತ ಹೇಳಿದ್ರೆ, ಆ ಕೋರ್ ಪ್ರಾಡಕ್ಟ್ಸ್, ಟಾಪ್ ಸೆಲ್ಲಿಂಗ್ ಪ್ರಾಡಕ್ಟ್ನು ಅಟ್ಲೀಸ್ಟ್ ಐದೈದು ಪೀಸ್ ನೀವು ಹಾಕ್ತೀರ ಅಂತ ಹೇಳಿದ್ರು, ಹತ್ತಿರದ ಸರಿಸುಮಾರು 2.5ರಿಂದ 3 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಬಟ್ ಈ ಇನ್ವೆಸ್ಟ್ಮೆಂಟಲ್ಲಿ ಒಂದು ರೂಪಾಯಿನೂ ಲಾಸ್ ಆಗಲ್ಲ. ಕೊನೆ ಪೀಸ್ವರೆಗೂ ಇಟ್ಟು ಆದಾಯ ಗಳಿಸ್ಬೋದು ನೀವು. ಪ್ರಾಡಕ್ಟ್ ಏನಿದೆ ನಿಮ್ಮ ಸ್ಟಾಕು ಹೊಡೆದೋಗೋದು, ಕೊಳ್ತೋಗೋದು, ಬತ್ತೋಗೋದು ಏನೂ ಆಗಲ್ಲ. ನಿಮಗೆ 100% safe and secure ಇರುತ್ತೆ. ಪ್ರಾಫಿಟ್ಸ್, ಇನ್ಕಮ್ ಇದ್ದೇ ಇರುತ್ತೆ. ಕೊನೆ ಪೀಸ್ವರೆಗೂ ಇಟ್ಟು ಆದಾಯ ಗಳಿಸ್ಬೋದು. ಬಟ್ ನೀವು ತೊಗೊಂಡೋಗಿರೋ ಸೆಕೆಂಡ್ ಡೇಯಿಂದಲೇ ನಿಮಗೆ ನಾವು ಬಿಸ್ನೆಸ್ ಕಮಿಟ್ ಮಾಡ್ತಿದ್ವಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಇನ್ನೊಂದು ಮುಖ್ಯವಾದ ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಸ್ಟೋರ್ ನೋಡ್ತೀರಾ, ಫಾರ್ ಎಕ್ಸಾಂಪಲ್ ಮುಂಚೆ ಹೇಳಿದ್ದೀನಿ 500ರಿಂದ 600 ಸ್ಕ್ವೇರ್ ಫೀಟ್ ಹೇಳ್ಬಿಟ್ಟು. ಸೊ ಡೆಫಿನೆಟ್ಲಿ ನೀವು ನೋಡಿ, ನಿಮ್ಮ ಲೊಕಾಲಿಟಿ ತಕ್ಕಂತೆ ಒಂದು ಅಡ್ವಾನ್ಸು, ಬಾಡಿಗೆ ಅದು ನೀವು ಪೇ ಮಾಡೋದಿರುತ್ತೆ. ಯಾಕಂದರೆ ಅಂಗಡಿ ತೊಗೊಳ್ತೀರಾ ಅಂತ ಹೇಳಿದ್ರೆ ಒಂದು 100 ಸ್ಕ್ವೇರ್ ಫೀಟ್ ಕಡಿಮೆ ಓಕೆ, ನಡೆಯುತ್ತಿಲ್ಲ ಅಂತ ಹೇಳ್ತಿಲ್ಲ. ಅಟ್ಲೀಸ್ಟ್ ಅಷ್ಟಿದ್ರೆ ಸ್ವಲ್ಪ ಚೆನ್ನಾಗಿ ಡಿಸ್ಪ್ಲೇ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಶೋರೂಮ್ ಥರ ಲುಕ್ ಕಾಣುತ್ತೆ ಅಂತ ಹೇಳ್ತಿದ್ದೀನಿ. ಅದರಲ್ಲಿ ಇನ್ನೂ 100 200 ಸ್ಕ್ವೇರ್ ಫೀಟ್ ಕಡಿಮೆ ಇದ್ರೂ ಕೂಡ ನೋ ಇಶ್ಯೂಸ್, ನೆಗೋಷಿಯಬಲ್. ಡೆಫಿನೆಟ್ಲಿ ನೀವು ಫ್ರಾಂಚೈಸಿ ತೊಗೊಂಡು ನಡೆಸ್ಬೋದು ವೀಕ್ಷಕರೇ. ಸೊ ಇದರಲ್ಲಿ ಬಂದ್ಬಿಟ್ಟು ಅಂಗಡಿ ಅಡ್ವಾನ್ಸ್ ನೀವು ಕೊಡೋದಿರುತ್ತೆ, ಅಂಗಡಿ ಬಾಡಿಗೆ ನೀವು ಕೊಡೋದಿರುತ್ತೆ. ಇನ್ ಕೇಸ್ ಮೇಂಟೆನೆನ್ಸ್ ಅಂಗಡಿ ಏನಿದೆ, ಎಲೆಕ್ಟ್ರಿಸಿಟಿ, ವಾಟರ್, ಕರೆಂಟ್ ಬಿಲ್ ಎಲ್ಲ ನೀವು ಕೊಡೋದಿರುತ್ತೆ. ಹಾಗೆ ಇನ್ ಕೇಸ್ ಒಂದು ಹುಡುಗನ ಇಟ್ಟು ನಡೆಸ್ತೀರ ಅಂದರೆ ಸ್ಯಾಲ್ರಿ ನೀವು ಕೊಡೋದಿರುತ್ತೆ. ಮತ್ತು ಸಣ್ಣ ಪುಟ್ಟ ಸೆಟಪ್, ಡೆಕೋರೇಷನ್ ಖರ್ಚು ಏನಿದೆ ಡೆಫಿನೆಟ್ಲಿ ನೀವು ಮಾಡೋದಿರುತ್ತೆ. ನಾವೇನಿದೆ ನಿಮಗೆ ಅಮೌಂಟ್ ತೊಗೊಂಡು ಸ್ಟಾಕ್ ಕೊಡ್ತಿದ್ದೀವಿ. ಬಟ್ ಡೇ ಒನ್ನಿಂದ ನಿಮಗೆ ಬಿಸ್ನೆಸ್ ಕಮಿಟ್ಮೆಂಟ್ ಕೊಡ್ತಿದ್ದೀವಿ, ಎಲ್ಲ ಥರ ಸಪೋರ್ಟ್ ಕೊಡ್ತಿದ್ದೀವಿ ಸರ್. ಈಗ ನೀವೇನಿದೆ, ನೀವು ಸ್ಟಾಕ್ ಏನು ತೊಗೊಳ್ತಾ ಇದ್ದೀರಾ, ಸ್ಟಾಕ್ ನೀವು ಪೇಮೆಂಟ್ ಮಾಡಿದಿರಾ, ಸ್ಟಾಕ್ ಪರ್ಚೇಸ್ ಮಾಡಿದ್ರೆ ಅಂದರೆ ನಿಮ್ಮ ಕಂಪ್ನಿ ವೇರ್ಹೌಸಿಂದ ನಿಮ್ಮ ಫ್ರಾಂಚೈಸಿ ಡೋರ್ ಸ್ಟೆಪ್ಪಿಗೆ ಕಂಪ್ಲೀಟ್ಲಿ ಫ್ರೀ ಟ್ರಾನ್ಸ್ಪೋರ್ಟೇಷನ್ ನಾವು ಕೊಡ್ತೀವಿ ವೀಕ್ಷಕರೇ. ಸೊ ಮಾರ್ಕೆಟಿಂಗ್ ಸಪೋರ್ಟ್ ಅಂತ ವಿಚಾರಕ್ಕೆ ಬಂದಾಗ ಏನು ವೀಡಿಯೋಸ್ ಮಾಡ್ತೀವಿ, ಅದರಲ್ಲಿ ನಿಮ್ಮ ಹೆಸರು ಹೇಳ್ತೀವಿ, ಸ್ಟೋರ್ ಪ್ರಮೋಟ್ ಮಾಡ್ತೀವಿ. ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ನಿಯರ್ ಬೈ ಯಾರ್ಯಾರು ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಅವ್ರಿಗೆ ಕಡೆ ನೀವು ಪ್ರಮೋಟ್ ಮಾಡಿದ್ರೆ ಅದಕ್ಕೂ ಕೂಡ ಕಂಪ್ನಿ ನಿಮಗೆ ಮಾರ್ಕೆಟಿಂಗ್ ಸಪೋರ್ಟ್ ಏನೆಲ್ಲ ಮಾಡ್ಕೊಡ್ಬೇಕು ಡೆಫಿನೆಟ್ಲಿ ಮಾಡ್ಕೊಡ್ತಾ ಇದೆ. ಮುಂದೆಯಿಂದನೂ ಇವಾಗಲೂ ಮಾಡ್ತಾ ಇದೆ, ಮುಂದೆನೂ ಮಾಡ್ಕೊಡುತ್ತೆ ಸರ್. ಹಾಗೆ Hotstar franchise ಅಂತ ಹೇಳಿದ್ರೆ Hotstar ಪ್ರಾಡಕ್ಟಿಗೆ ಮಾತ್ರ ಸೀಮಿತ ಇರುತ್ತೆ ವೀಕ್ಷಕರೇ. ನಮ್ಮ ಕಂಪ್ನಿಲಿ ಏನು ಪ್ರಾಡಕ್ಟ್ಸ್ ಇದೆ ಆ ಪ್ರಾಡಕ್ಟ್ನ ಮಾತ್ರ ಇಟ್ಟು ನೀವು Hotstar franchise ನಡೆಸ್ಬೋದು. ಸೊ ಅದಕ್ಕೆ ತಕ್ಕಂತೆ ಅಥವಾ ಬೇರೆ ಸೇಮ್ ಕ್ಯಾಟಗರಿಲಿ ಬರುವಂಥ ಸೇಮ್ ಪ್ರಾಡಕ್ಟು ಕಾಂಪಿಟೇಟರ್ಸ್ ಪ್ರಾಡಕ್ಟ್ ಇರಲಿ ಅಥವಾ ಬೇರೆ ತಂದು ನೀವು ಬೇರೆ ಪ್ರಾಡಕ್ಟ್ಸ್ ಇಟ್ಟು ಮಾಡ್ತೀರ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅದು ಮಾಲ್ ಪ್ರಾಕ್ಟೀಸಿಂಗ್ ಆಗುತ್ತೆ, ಫ್ರಾಂಚೈಸಿ ವಿಡ್ರಾ ಆಗುತ್ತೆ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಸ್ಟೋರ್ ಎಕ್ಸ್ಪೆನ್ಸ್ ಅಂತ ಬಂದಾಗ ಈಗ ನೀವೇನು ಸ್ಟೋರ್ ಅಡ್ವಾನ್ಸ್ ಕೊಡ್ತಿದ್ದೀರಾ, ಸ್ಟೋರ್ ನೀವೇನು ಲೊಕ್ಯಾಲಿಟಿ ತಕ್ಕಂತೆ ಬಾಡಿಗೆ ಅಡ್ವಾನ್ಸ್ ಅದೇನು ನೀವು ಕೊಡ್ತಿದ್ದೀರಾ, ಸ್ಟೋರ್ ಅಡ್ವಾನ್ಸ್ ಇರಲಿ, ಹಾಗೆ ಸ್ಟೋರ್ ಬಾಡಿಗೆ ಇರಲಿ, ಸ್ಟೋರ್ಲಿರುವಂಥ ಮ್ಯಾನ್ ಪವರ್ ಸ್ಯಾಲ್ರೀಸ್ ಇರಲಿ, ಹಾಗೆ ಸ್ಟೋರ್ ಮೇಂಟೆನೆನ್ಸ್ ಖರ್ಚು, ಎಲೆಕ್ಟ್ರಿಸಿಟಿ, ವಾಟರ್ ಬಿಲ್ ಇರಲಿ, ಹಾಗೆ ಸ್ಟೋರ್ ಸ್ಟಾರ್ಟಿಂಗ್ ಮಾಡಿದಾಗ ಸ್ಟೋರ್ ಸೆಟಪ್ ಖರ್ಚು ಇರಲಿ, ಇದೆಲ್ಲ ನಿಮ್ಮದೇ ಇರುತ್ತೆ. ಸೊ ನಾವೇನಿದೆ ನಿಮಗೆ 100% Hotstar brand ಕೊಡ್ತಿದ್ದೀವಿ. ಹಾಗೆ ನಿಮಗೆ ಅಮೌಂಟ್ ತೊಗೊಂಡು ಸ್ಟಾಕ್ ಕೊಡ್ತಿದ್ದೀವಿ. ಸೊ ವೀಕ್ಷಕರೇ, ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ನಂಬರ್ನ ಕಾಲ್ ಮಾಡಿ. ನಾನೇ ಕಾಲ್ ರಿಸೀವ್ ಮಾಡ್ತೀನಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ ವೀಕ್ಷಕರೇ. ಸೊ ಡೆಫಿನೆಟ್ಲಿ ಬನ್ನಿ. ನಮ್ಮ ಪ್ರತಿ ತುಮಕೂರಲ್ಲಿ ಐದು ಶೋರೂಮ್ ಇದೆ, ಬ್ಯಾಂಗ್ಳೂರಲ್ಲಿ ಎಂಟು ಶೋರೂಮ್ ಇದೆ ಕಂಪನಿಯ. ನೀವು ಬನ್ನಿ. ಹಾಗೆ ಮಂಗಳೂರಲ್ಲೂ ಕೂಡ ಒಂದು ಶೋರೂಮ್ ಇದೆ, ಮೈಸೂರಲ್ಲಿ ಎರಡು ಶೋರೂಮ್ ಇದೆ. ಪ್ಲೀಸ್ ಬನ್ನಿ, ಬಂದುಬಿಟ್ಟು ನಮ್ಮ ಪ್ರತಿಯೊಂದು ಶೋರೂಮ್ ನೀವು ನೋಡಿ, ನೋಡಿಬಿಟ್ಟು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗಿದೆಯಾ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ, ಸೊ ನಿಮಗೆ ತೃಪ್ತಿ ನೆಮ್ಮದಿ ಆದರೆ ಮಾತ್ರ ನೀವು ಫ್ರ್ಯಾಂಚೈಸಿನ ತಗೊಳ್ಳಿ. ಸೊ ಅದಕ್ಕೂ ಮುಂಚೆ ನಮ್ಮ ಹಳೆ ಫ್ರಾಂಚೈಸಿ ಪಾರ್ಟ್ನರ್ಸಿಗೆ ಒಂದ್ಸರಿ ಫೋನ್ ಮಾಡಿ ಮಾತಾಡ್ಕೊಳ್ಳಿ. ನೀವು ಎಷ್ಟು ವರ್ಷ ಹಿಂದೆ ತೊಗೊಂಡ್ರಿ, ಎಷ್ಟು ಎಷ್ಟು ಬಂಡವಾಳ ಹಾಕಿದ್ರಾ, ಎಷ್ಟು ಆದಾಯ, ಎಷ್ಟು ಬಿಸ್ನೆಸ್ ಮಾಡ್ತಿದ್ದೀರಾ, ಎಷ್ಟು ಆದಾಯ ಗಳಿಸಿದ್ರಾ, ಕಂಪ್ನಿ ಕಡೆ ಏನೇನು ಸಪೋರ್ಟ್ ಇದೆ, ನೀವೇನೇನು ಮಾಡ್ತಿದ್ದೀರಾ, ಅವ್ರನ್ನ ತಿಳ್ಕೊಳ್ಳಿ. ಬಂದು ಸ್ಟೋರ್ ನೋಡಿ, ಎಲ್ಲ ಅರ್ಥ ಮಾಡಿಕೊಂಡು ತಿಳ್ಕೊಂಡು, ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮಾತ್ರ ನೀವು ಫ್ರಾಂಚೈಸಿನ ತಗೊಳ್ಳಿ. ಬನ್ನಿ ವೀಕ್ಷಕರೇ, ನಾನೇ ನಿಮ್ಗೆ ಅಟೆಂಡ್ ಮಾಡ್ತೀನಿ. ಎಲ್ಲ ಇದ್ರ ಬಗ್ಗೆ ನಾನೇ ಡೀಟೇಲ್ ಆಗಿ ಇನ್ ಮಾಹಿತಿ ಕೊಡ್ತೀನಿ. ಸೊ ನೆಕ್ಸ್ಟ್ ವೀಕ್ಷಕರೇ, ಎಲ್ಲೆಲ್ಲಿ ಫ್ರಾಂಚೈಸಿಗೆ ಅವಕಾಶ ಇದೆ, ಎಲ್ಲೆಲ್ಲಿ ಮಾಡ್ಬೋದು? ಸೊ ಡೆಫಿನೆಟ್ಲಿ ಈ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ಎರಡೆರಡು ಫ್ರಾಂಚೈಸಿ ಆಪ್ಷನ್ ನಾವು ಕೊಡ್ತಾ ಇದ್ದೀವಿ. ಸೊ ಎಲ್ಲಿ ಫ್ರಾಂಚೈಸಿ ಇದೆಯೋ ಅಲ್ಲೂ ಕೂಡ ಮತ್ತೊಂದು ಫ್ರಾಂಚೈಸಿ ಆಪ್ಷನ್ ಇದೆ ವೀಕ್ಷಕರೇ. ಡೆಫಿನೆಟ್ಲಿ ಸ್ಪೆಷಲಿ ಎಲ್ಲಿದೆ ಅಂತ ಹೇಳಿದ್ರೆ, ಸೊ ಬ್ಯಾಂಗ್ಳೂರ್ ರೂರಲ್ ಮತ್ತು ಬ್ಯಾಂಗ್ಳೂರ್ ಅರ್ಬನ್ ಎರಡು ಕಡೆ ನಿಮಗೆ ಫ್ರಾಂಚೈಸಿ ಆಪ್ಷನ್ ಇದೆ. ಹಾಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಅವೈಲೇಬಲ್ ಇದೆ, ಬೆಳಗಾವಿಯಲ್ಲಿ ಕೂಡ ಆಪ್ಷನ್ ಇದೆ, ಬೀದರ್ ಆಪ್ಷನ್ ಇದೆ, ಚಾಮರಾಜನಗರ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಗದಗ, ಹಾವೇರಿ, ಗುಲ್ಬರ್ಗ, ಕೊಡಗು, ಕೊಪ್ಪಳ, ಕೋಲಾರ, ರಾಯಚೂರು, ಉಡುಪಿ, ಉತ್ತರ ಕನ್ನಡ, ಹಾಗೆ ವಿಜಯನಗರ ಮತ್ತು ಯಾದಗಿರಿ, ಇದೆಲ್ಲ ಜಿಲ್ಲೆಗಳಲ್ಲಿ ನಿಮಗೆ ಫ್ರಾಂಚೈಸಿ ಮಾಡಲಿಕ್ಕೆ ಅವಕಾಶ ಇದೆ. ಸ್ಪೆಷಲಿ ಬ್ಯಾಂಗ್ಳೂರ್ ರೂರಲ್ ಹಾಗೂ ಬ್ಯಾಂಗ್ಳೂರ್ ಅರ್ಬನ್ ಎರಡೂ ಕಡೆ ನಿಮಗೆ ಆಪ್ಷನ್ ಇದೆ ವೀಕ್ಷಕರೇ.